ಪ್ರಕೃತಿ ನಾಶದ ಬಗ್ಗೆ ಮಾತಾಡುವಾಗ ಪ್ರಕೃತಿ ಚೆನ್ನಾಗಿರೋ ವಾತಾವರಣನೂ ನೋಡಿರ್ತೀವಿ.
ನೆಕ್ಸ್ಟ್ ಜನ್ರೇಷನಿಗೆ ಅದು ಸಿಗಲ್ವಲ್ಲ ಅಂತ ಒಂದು ಬೇಜಾರು.
ಜಗತ್ತು ಎಷ್ಟು ಫಾಸ್ಟಾಗಿ ರನ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಇದೆಯೋ, ನಾವು ಹಿಂದೆ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ.
ಆ ಥರದ್ದು ದೊಡ್ಡ ಭರವಸೆನ ಇಟ್ಕೊಂಡು ಬರೆಯುವಂಥ ಸಂದರ್ಭ ಈಗಿಲ್ಲ ಸರ್.
ಈಗಿನ ಸಂದರ್ಭದಲ್ಲಿ ವಿಶ್ವವ್ಯಾಪ್ತಿಯಲ್ಲಿ ನಾನು ಚೇಂಜಸ್ ಮಾಡ್ತೀನಿ ಅಂತ ಹೇಳೋದ್ಕಿಂತ ನನ್ನ ಸುತ್ತಮುತ್ತಲ ಇರುವಂಥ ಸಿಚುವೇಶನ್ಗಳನ್ನು ನಾನು ಚೇಂಜ್ ಮಾಡುವಂಥ ಕೆಪಾಸಿಟಿ ನನ್ನ ಬರವಣಿಗೆ ಇದೆ ಅಂತ ಅಂದಾಗ ಅದನ್ನು ಮಾಡಲೇಬೇಕು.
Blossoms just it's not just a flower, it's everything you think in mind.
ಕವಿತೆಗಿಂತ ಕತೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತಲ್ಲ, ಕತೆನೇ ಬರಿಬೋದು. ಆದರೆ ನಮಗೇನಂತ ಹೇಳಿದ್ರೆ ಯಾವುದಾದ್ರೂ ಒಂದು ವಿಷಯವನ್ನು ಹೇಳುವ ಧಾವಂತ ಇರಬಾರ್ದು.
ಕನ್ನಡ ಸಾಹಿತ್ಯ ಪರಂಪರೆ ಅಗಣಿತವಾದದ್ದು ಮತ್ತು ಅಪರೂಪವಾದದ್ದು. ನಿರಂತರವಾಗಿ ತನ್ನನ್ನು ತಾನು ವಿಸ್ತರಿಸಿಕೊಳ್ಳುತ್ತಾ, ಹೊಸ ಪ್ರತಿಭೆಗಳನ್ನು ಒಳಗೊಳ್ಳುತ್ತಾ, ವಿಶಾಲ ಹರವನ್ನು ಪಡೆದ್ಕ ಪಡೆದುಕೊಳ್ತಾ ಹೋಗ್ತಿರುವುದನ್ನು ನಾವು ನೋಡ್ತೇವೆ. ಬಹುದೊಡ್ಡ ಪರಂಪರೆಯನ್ನು ಹೊಂದಿರುವಂಥ ಕನ್ನಡ ಸಾಹಿತ್ಯ ಪರಂಪರೆ, ಬಹುದೊಡ್ಡ ವಿನ್ಯಾಸವನ್ನು ಹೊಂದಿರುವಂಥ ಕನ್ನಡ ಸಾಹಿತ್ಯ ಪರಂಪರೆ, ಸಾವಿರಾರು ವರ್ಷಗಳ ಚರಿತ್ರೆ ಇರುವಂಥ ಕನ್ನಡ ಸಾಹಿತ್ಯ ಪರಂಪರೆ, ಹಲವು ಕವಿಗಳನ್ನು, ವಿದ್ವಾಂಸರನ್ನು, ಲೇಖಕರನ್ನು, ವಿಮರ್ಶಕರನ್ನು ತನ್ನೊಳಗೆ ರೂಪಿಸುತ್ತಾ, ಬೆಳೆಸುತ್ತಾ, ವಿಸ್ತರಿಸುತ್ತಾ ಹೋಗುತ್ತೆ. ಆ ತಲೆ ಹೊಸ ತಲೆಮಾರು ಈ ಬಗೆಯ ವಿನ್ಯಾಸದಲ್ಲಿ ತನ್ನನ್ನು ತಾನು ಒಳಗೊಳ್ತಾ ಹೋಗ್ತಾ ಇದೆ. ಇಂಥ ಬಹುದೊಡ್ಡ ಪರಂಪರೆಯನ್ನು ಹೊಂದಿರುವಂಥ ಕನ್ನಡ ಸಾಹಿತ್ಯ ಲೋಕಕ್ಕೆ ಹೊಸಬರು ಮತ್ತೆ ಮತ್ತೆ ಪ್ರವೇಶ ಮಾಡ್ತಾನೆ ಇರ್ತಾರೆ. ಪರಂಪರೆಯ ಸಾರವನ್ನು ಉಂಡು ಆಧುನಿಕತೆಯ ಸಂವೇದನೆಗಳನ್ನು ದಕ್ಕಿಸಿಕೊಳ್ಳುತ್ತಾ ಕಾವ್ಯ ಪರಂಪರೆಯನ್ನು ನಿರ್ಮಿಸ್ತಾ ಹೋಗ್ತಾರೆ. ಅಂಥ ಕಾವ್ಯ ಪರಂಪರೆಯನ್ನು ರೂಪಿಸಿದಂಥ ಮೂರು ಕವಿಗಳು ನನ್ನ ಜೊತೆಗೆ ಕೂತ್ಕೊಂಡಿದ್ದಾರೆ. ಕುಮಾರಿ ಅಂಜುಮ್, ಬನವಾಸಿ ಸಾವಿರದ ಐನೂರು ಎಂಬ ಪ್ರಾಚೀನ ರಾಜಧಾನಿಯಿಂದ ಬಂದಂಥ ಅರಳು ಪ್ರತಿಭೆ. ಬಲೂನ್ ಮಾರ್ತಾ, ಬಾಚಣಿಕೆ ಮಾರ್ತಾ, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಬದುಕಿದ ಅಂಜುಮ್ ಅಂಥ ತಹತೈಕೆಯಲ್ಲಿ ತನ್ನ ಕಾವ್ಯವನ್ನು, ಕಾವ್ಯದ ಸಾರವನ್ನು ಜನರಿಗೆ ಉಣಬಡಿಸಿದರು. ಸಹ್ಯಾದ್ರಿ ಕಾಲೇಜಿನಲ್ಲಿ ಪದವಿ ಮುಗಿಸಿ, ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪತ್ರಿಕೋದ್ಯಮದಲ್ಲಿ ಎಂ ಎ ಪದವಿಯನ್ನು ಮುಗಿಸಿ, ಕ್ಯಾಮರಾವನ್ನು ಹಿಡಿದುಕೊಂಡು ಪುಟ್ಟ ಪುಟ್ಟನೆ ಓಡಾಡುವ ಓಡಾಡ್ತಾ ತನ್ನನ್ನು ತಾನು ಮರೆಯುತ್ತಾ ಕವಿತೆಯಲ್ಲಿ ತನ್ನನ್ನು ಅರ್ಪಣೆ ಮಾಡಿಕೊಂಡರು. ವಿಸ್ಮಿತಾ ಶರಣರ ನಾಡಿಂದ ಬಂದ ಪ್ರತಿಭೆ, ಅಪರೂಪದ ಬಹುದೊಡ್ಡ ದಾರ್ಶನಿಕ ಪರಂಪರೆಯನ್ನು ಒಳಗೊಂಡಂಥ ಪ್ರದೇಶವದು. ನಾಥರು, ಸಿದ್ಧರು, ಕಾಪಾಲಿಕರು, ಈ ರೀತಿಯ ಲೋಕಾಯುತದ ಹಲವು ಪರಂಪರೆಗಳನ್ನು ಒಳಗೊಂಡ ನಾಡಿನಿಂದ ಬಂದಂಥ ವಿಸ್ಮಿತಾ ಕೂಡ ತನ್ನ ಒಡಲಾಳದಲ್ಲಿ ಕಡುಬಡತನದ ಬೇಗೆಯನ್ನು ಉಂಡ್ಕೊಳ್ತಾನೆ ಅಕ್ಷರಕ್ಕೆ ತನ್ನನ್ನು ಅರ್ಪಿಸಿಕೊಂಡವರು. ರಿದಾ ಶಿವಮೊಗ್ಗ ನಗರದಲ್ಲಿ ಅಳಿದ ಮೇಷ ಮಗಳು. ಕಮಲಾ ನೆಹರು ಕಾಲೇಜಿನಲ್ಲಿ ಈಗ ತಾನೇ ಬಿ ಕಾಮ್ ಪದವಿ ಮುಗಿಸ್ತಾ ಅಕ್ಷರಕ್ಕೂ ತಾನು ಓದ್ತಾ ಇರುವ ಪದವಿಗೂ ಸಹ ಅಥವಾ ಕಾವ್ಯಕ್ಕೂ ತಾನು ಓದ್ತಾ ಇರುವ ಪದವಿಗೂ ಸಂಬಂಧ ಇಲ್ಲದಿದ್ದರೂ ಕೂಡ ಕಾವ್ಯದ ಜಗತ್ತಿನಲ್ಲಿ ತನ್ನನ್ನು ಅರ್ಪಣೆ ಮಾಡಿಕೊಂಡರು. ಈ ಮೂರು ಜನರ ಜೊತೆಗೆ ನಾನು ಕೆಲವು ಮಾತುಗಳನ್ನು ಅವ್ರ ಜೊತೆಗೆ ಆಡಬೇಕಾಗಿದೆ. ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ ಸರ್.
ಕವಿತೆ ಹೇಗೆ ಹುಟ್ಟಿತು, ಹೇಗೆ ಹುಟ್ಟುತ್ತೆ, ಇವೆಲ್ಲ ಸಹಜವಾದ ಕ್ರಿಯೆ. ನಿಮ್ಮ ಬಾಲ್ಯವನ್ನು ಹೇಗೆ ನೀವು ಕಳ ಕಳ ನೀವು ಬಾಲ್ಯವನ್ನು ಹೇಗೆ ದಕ್ಕಿಸ್ಕೊಂಡ್ರಿ, ಅಥವಾ ಬಾಲ್ಯದಲ್ಲಿ ನಿಮ್ಮ ಬದುಕಿನ ಕ್ರಮ ಹೇಗಿತ್ತು ಅಂಜು?
ನಮ್ಮದು ಊರು ಬನವಾಸಿ ಆಗಿರೋದ್ರಿಂದ ಮೊದಲಿಂದನೂ ಕವಿಗಳು, ಆ ಥರ ತುಂಬ ದಾರ್ಶನಿಕರು ಅವರೆಲ್ಲ ಹುಟ್ಟು ಬೆಳೆದಿರುವಂಥ ನಾಡು ಅಂತಲೇ ಇತ್ತು. ಮೊದಲಿಂದನೂ ಪುಸ್ತಕಗಳನ್ನು ಹೊರತು ಅಂದರೆ ಪಠ್ಯಕ್ರಮಗಳನ್ನು ಹೊರತುಪಡಿಸಿದ್ರೆ ಬೇರೆ ಬೇರೆ ಪುಸ್ತಕಗಳನ್ನು ಓದೋದು ನನಗೆ ಚಿಕ್ಕಂದಿನಿಂದನೂ ರೂಢಿಯಾಗಿತ್ತು. ಐದನೇ ಕ್ಲಾಸು ಆರನೇ ಕ್ಲಾಸ್ ಇರುವಾಗಿಂದನೇ ಅದು ತುಂತುರು ಬಾಲಮಂಗಳ ಈ ಥರದ ಪುಸ್ತಕಗಳಿಗೆ ಓದೋದು ಹಾಗೆ ಬರೆಯೋದನ್ನು ಸ್ಟಾರ್ಟ್ ಮಾಡಿದ್ದೆ ಸರ್.
ಹ್ಞೂ ಓದ್ತೇವೆ. ಹ್ಞೂ ವಿಸ್ಮಿತಾ, ಮನೆ, ತೋಟ, ಗದ್ದೆ, ಕೆಲ್ಸಕ್ಕೆ ಹೋಗುವ ಅಪ್ಪ, ಉಸಿರು ನಿಟ್ಟುಸಿರು ಬಿಡ್ತಿರ್ತಕ್ಕಂಥ ಹೂವು, ಈ ಮಧ್ಯೆ ಹೇಗೆ ನಿಮ್ಮನ್ನು ನೀವು ಬೆಳೆಸ್ಕೊಳ್ತಾ ಹೋದ್ರಿ?
ಬಾಲ್ಯದಲ್ಲಿ ಯಾರೋ ಕೂತು ಓದ್ತಾರೆ, ಅದನ್ನು ನಾವು ನೋಡಿ ಕಲಿತೀವಿ ಅನ್ನೋ ವಾತಾವರಣ ನಮ್ಮ ಮನೇಲಿ ಇರಲಿಲ್ಲ ಸರ್. ಆದರೆ ನನ್ನ ಅಪ್ಪ ಹೇಳಿರೋ ಥರ ನಮ್ಮ ಮನೆಯಲ್ಲೂ ಕೂಡ ಓದಿದವ್ರು ಇದ್ರಂತೆ. ಆದರೆ ನನ್ನ ಕಣ್ಣಿಗೆ ಕಾಣೋ ಥರ ಯಾರೂ ಓದೋರು ಇರಲಿಲ್ಲ. ಅದು ಹೇಗೆ ಹುಟ್ಕೊಳ್ತು, ಅದು ಹೇಗೆ ನಾನು ಓದೋಕೆ ಶುರು ಮಾಡಿದೆ ಅನ್ನೋದ್ರ ಬಗ್ಗೆ ನನಗೆ ಇವಾಗಲೂ ಗೊತ್ತಿಲ್ಲ, ಯಾವಾಗಿಂದ ಶುರು ಮಾಡಿದೆ ಅಂತ. ಆದರೆ ಒಟ್ಟಲ್ಲಿ ನಾನು ಓದೋದು ಶುರು ಮಾಡಿದ್ನಲ್ಲ, ಅದು ಅದೇ ನನ್ನ ಬಾಲ್ಯದಲ್ಲಿ ಮಾಡಿದ ಹೊಸ ಪ್ರಯೋಗ ಅದು.
ರಿದಾ, ಶಿವಮೊಗ್ಗದಲ್ಲಿ ಮನೆ ಅಲ್ವಾ? ಹೆಂಗೆ ಬಂತಮ್ಮ ಇದು ಕವಿ ಕಾವ್ಯ ನಾನು ಬರಿಬೇಕು ಅಂತ ಹೆಂಗೆ ಅನ್ನಿಸ್ತಮ್ಮ? ಅಥವಾ ನಿಂಗೆ ಮನೆ ಬಾಲ್ಯ ಹಂಗಿತ್ತ ಪರಿಸ್ಥಿತಿ?
ಇಲ್ಲ ಇಲ್ಲ, ನಮ್ಮ ಮನೇಲಿ ಎಲ್ಲರೂ ಡಾಕ್ಟರ್ಸ್, ಇಂಜಿನಿಯರ್ಸ್ ಆ ಥರ, ಯಾರು ಪೋಯೆಟ್ಸ್ ಬರೆಯೋರು ಅಂತ ಆ ಥರ ಯಾರೂ ಇರಲಿಲ್ಲ. ನನಗೆ ಅದು ದಪ್ಪ ದಪ್ಪ ಬುಕ್ ಓದೋಕೆ ಇಷ್ಟ ಆಗ್ತಿರ್ಲಿಲ್ಲ. ನಾನು ಸಣ್ಣ ಸಣ್ಣದು ಮ್ಯಾಗ್ಝಿನ್ ಬರುತ್ತಲ್ವ, ಅದು ಅದರಲ್ಲಿ ಪೋಯಮ್ಸ್ ಎಲ್ಲ ಓದ್ತಿದ್ದೆ. ಫಸ್ಟ್ ಟೈಮ್ ನಾನು ಥಿಂಕ್ ಬಿಫೋರ್ you speak ಅಂತ ಒಂದು ಪೋಯಮ್ ಓದಿದೆ. ಅದನ್ನು ನಾನು ಸುಮ್ಮನೆ ಏನಕ್ಕೆ ಗೊತ್ತಿಲ್ಲ, ಆ ಸ್ಪೀಕ್ ಇರೋದನ್ನು ಆ್ಯಕ್ಟಿಗೆ ಚೇಂಜ್ ಮಾಡಿ ಒಂದು ಪೋಯಮ್ ಮಾಡಿದೆ. ಎಲ್ಲೆಲ್ಲಿ ಸ್ಪೀಕ್ ಇದೆ ಅದು ಅದರಲ್ಲಿ ಆ್ಯಕ್ಟ್ ಹಾಕಿದೆ ನಾನು. ಆಮೇಲೆ ಒಂದು ಪೋಯಮ್ ಆಯಿತು. ನಾನು ಒಂದು ಪೋಯಮ್ ಬರ್ದ್ನಲ್ಲ ಅಂತ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ನಂಗೆ ಖುಷಿ ಆಯಿತು ಒಂಥರ. ಆಮೇಲೆ ಆಮೇಲೆ ನಾನು ಹಾಗೆ ಫ my brother ಸಣ್ಣ ಪುಟ್ಟ ಪೋಯಮ್ ಬರೀತಿದ್ದೆ. ಆಮೇಲೆ ಹೈಸ್ಕೂಲಿಗೆ ಬಂದಾಗ ಸ್ವಲ್ಪ ಅದ್ರ ಮೇಲೆ ಇಂಟ್ರೆಸ್ಟ್
ಹ್ಞೂ ಸಣ್ಣ ಪುಟ್ಟ ಬರೀತಿದ್ಯಲ್ಲ, ಯಾರಿಗೆ ತೋರಿಸ್ತಿದ್ರಿ
ಆ ಥರ ಯಾವುದೂ ತೋರಿಸಿಲ್ಲ. ಇವಾಗ ಇವಾಗ ಜಾಸ್ತಿ ತೋರಿಸ್ತಿದ್ದೀನಿ.
ಅವಾಗ? ಸಣ್ಣಕ್ಕಿದ್ದಾಗ ಏನೋ ತೋರಿಸಿಲ್ಲ?
ಇಲ್ಲ, ಫ್ರೆಂಡ್ಸಿಗೆ ತೋರಿಸ್ತಿದ್ದೆ ಜಾಸ್ತಿ.
ಈ ಅಂಜುಮ್, ಈ ಇದು ಅದು ಹೆಂಗೆ ಪದ್ಯ ಓದಿದಾಗ ನಿಮ್ಮ ಅಪ್ಪನ ಪ್ರತಿಕ್ರಿಯೆ ಹೆಂಗಿತ್ತು?
ಮನೇಲಿ ಆ್ಯಕ್ಚುಲಿ ಯಾರು ಓದೋರು ಅಂತ ಯಾರೂ ಇಲ್ಲ.
ಓದೋರಿಲ್ಲ ನಿಮ್ಮ ಮನೇಲಿ? ಓದೋರಿಲ್ಲ.
ಹಾಗಾಗಿ ನನಗೇನಂತ ಹೇಳಿದ್ರೆ, ನಾನು ಏನೇ ಓದಿದ್ರು ತುಂಬ ದೊಡ್ಡಕ್ಕೆ ಓದೋದು ರೂಢಿ ನನಗೆ. ಹಾಗೆ ಮನಸ್ಸಲ್ಲೇ ಓದೋದೆಲ್ಲ ಬರ್ತಿರಲಿಲ್ಲ. ಹಾಗಾಗಿ ನಾನು ಬುಕ್ಕೆಲ್ಲ ಇಟ್ಕೊಂಡು ಓದುವಾಗ ಓಡಾಡ್ತಾ ಓದೋದು ಅದೆಲ್ಲ ಮಾಡುವಾಗ ಅವ್ರಿಗೇನಂದರೆ, ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ತಪ್ಪಿಲ್ಲದೆ ಓದ್ತಾರೆ ಅಂಥೇಳಿ ತುಂಬ ಖುಷಿ ಪಡೋರು. ಹಾಗಾಗಿ ರೋಡಲ್ಲಿ ನಡ್ಕೊಂಡು ಹೋಗುವಾಗ ಯಾವುದಾದ್ರೂ ಒಂದು ಸ್ಲಿಪ್ ಬಿದ್ದಿತ್ತು, ಏನೋ ಒಂದು ಪೇಪರ್ ಬಿದ್ದಿದ್ರೆ ಅವರು ನಮ್ಮಪ್ಪ ಓದಿಲ್ಲ ಅಂತ ಹೇಳಿದ್ರು ಆ ಪೇಪರ್ ಎತ್ಕೋ ಅಂತ ಹೇಳೋರು. ನಾನು ಅದಕ್ಕೆ ರೋಡಲ್ಲೆಲ್ಲ ಜನ ನೋಡ್ತಾರೆ, ಅಸಹ್ಯ ಆಗತ್ತೆ ಅಂತೆಲ್ಲ ಹೇಳಿದ್ರೆ ಅದು ವಿದ್ಯೆ, ಅದು ಅದರ ಮೇಲೆ ಅಕ್ಷರ ಇದೆ, ಎತ್ಕೋ ನೀನು ಅಂತ ಹೇಳಿಬಿಟ್ಟು ಆ ಪೇಪರ್ ಎತ್ ನನ್ನ ಹತ್ರ ಇಸ್ಕೊಂಡು ರೋಡಲ್ಲೇ ನನ್ನ ಹತ್ರ ಓದಿಸ್ತಾ ಹೋಗ್ತಿದ್ರು.
ನಮ್ಮ ಮೊದಲ ಹಲ್ಲು ಬಿದ್ದಾಗ ಹಲ್ಲು ಸಗಣಿ ಒತ್ತಿ ಮಾಡಿದ್ಯಾ? ಮನೆ ಮೇಲೆ ಹಾಕಿ ಹಲ್ಲು ಮೊದಲು ಹುಟ್ಟುತ್ತೋ ಹೆಂಗೆ ಹೆಂಗೆ ಏನು ಅನ್ಸಿತ್ತು ಅವಾಗ?
ಹಾಂ, ಮನೆ ಮೇಲೆ ಹಾಕಿದ ನೆನಪು. ಹಾಂ, ಹೌದು ಸರ್.
ಏನು ಅನಿಸ್ತಿತ್ತು?
ಆವಾಗ ಹಲ್ಲು ಕೀಳೋ ಪ್ರಯೋಗನೂ ಮಾಡಿದ ನೆನಪು ಸರ್.
ಹ್ಞೂ ಮಾಡಿ. ಹಾಂ,
ಅಂದರೆ ನನ್ನ ಚಿಕ್ಕಮ್ಮ ತುಂಬ ಗಟ್ಟಿಗಿತ್ತಿ ಮಾತ್ರ, ನಮ್ಮ ಹಲ್ಲುಗಳು ಚೂರು ಉದ್ರಕ್ಕೆ ಶುರುವಾಗ್ತಿದೆ ಅಂದಾಗ ಅವರು ಎರಡು ಕಡ್ ದಾರ ತಗೊಂಡು ಹಿಂಗೆ ಎತ್ತು ಬಿಡೋರು. ನಾವು ಅದನ್ನು ಹಂಚಿನ ಮೇಲೆ ಹಾಕಿದ್ರೆ ಮತ್ತೊಂದು ಹೊಸ ಹುಲ್ಲು ಹುಟ್ಟುತ್ತೆ ಅಂತ.
ಮಕ್ಳು ಕರು ಹಾಕುತ್ತೆ ಅಂತೆಲ್ಲ ಹೇಳ್ತಿದ್ರು.
ಆಕಳು ಕರು ಹಾಕೋದ್ರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಸರ್. ಯಾಕಂದರೆ ನಾನು ನಮ್ಮ ನಾನು ಹುಟ್ಟಿದಾಗ ನಮ್ಮನೇಲಿ ಹಸು ಕರುಗಳು ಯಾವುದೂ ಇರಲೇ ಇಲ್ಲ.
ರಿದಾ, ಅದು ಏನು ಐದು ಬೆರಳಿಗೆ ಏನೋ ಬೋಟಿ ಹಾಕ್ಕೊಂಡು ತಿಂತಿರ್ದಿ ಅಂತ ಹೌದಾ?
ಹಾಗಾಗಿ ಅದ್ರ ಬಗ್ಗೆ
ಸಣ್ಣಕ್ಕಿದ್ದಾಗ ಸಕ್ಕರೆ ಎಲ್ಲ ಸಕ್ಕರೆ ಎಲ್ಲ ಕತ್ಕೊಂಡು ತಿಂತಿದ್ಯಂತೆ,
ಇಲ್ಲ ಸರ್, ಇಲ್ಲಪ್ಪ, ಬೋಟಿ ತಿಂತಿದ್ದೆ.
ಬೋಟಿ ತಿಂತಿದ್ದೆ ಅಂತಲ್ಲ, ಐದು ಬೆರಳಿಗೆ ಹಾಕೊಂಡು ಹಿಂಗೆ ತಿಂತಿದ್ದೆ ಅಂತ ಹೌದಾ? ಹೆಂಗದು?
ನಾನು ಚಿಕ್ಕವಳಿದ್ದಾಗ ಸ್ವಲ್ಪ ದಿವಸ ನಾನು ಅಜ್ಜಿ ಮನೆ ತರೀಕೆರೆಯಲ್ಲಿದ್ದೆ. ಅಲ್ಲಿ ನಮ್ಮ ತಾತನ ಅಂಗಡಿ ಇತ್ತು. ಎಲ್ಲ ಆಲ್ಮೋಸ್ಟ್ ನಾನೇ ಖಾಲಿ ಮಾಡಿ
ಕತ್ಕೊಬಿಡ್ತಿದ್ಯಾ ಅಥವಾ ಇಸ್ಕೊತಿದ್ಯಾ?
ಇಸ್ಕೊಡ್ತಿದ್ರು, ಹಂಗೇನಿಲ್ಲ.
ಕತ್ಕೋತಿದ್ಯಾ ಒಂದು ಸುಮ್ಮ ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲದಂಗೆ ಯಾವಾಗ ಎತ್ತು ಬಿಡ್ತಿದ್ಯಾ ಅಂತ?
ಹಾಂ, ಮಾಡಿದ್ದೀನಿ ಅದನ್ನು.
ಮತ್ತೆ ಕರೆಕ್ಟ್ ಮಾಡಿರ್ಬೇಕಲ್ಲ. ಅಂಜುಮ್, ಈ ಅಂಗಡಿ ಕಿರಿಕೆ ಕೊಟ್ಟು ಹೋಗ್ತಿದ್ರು ನಿಮ್ಮಪ್ಪ ನಿನ್ನ ಕೈಲಿ, ಈ ಅಂಗಡಿ ಹಾಕೊಂಡಾಗ ಇರುವ ಒಂದು ಐದು ನಿಮಿಷ ಬರ್ತೀನಿ ಅಂತ, ಅವಾಗ ದುಡ್ಡು ಗಿಡ್ಡು ಎತ್ತಿದ್ಯಾ?
ಅದು ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪ, ಹಾಂ ದೊಡ್ಡ ನಮ್ಮ ದೊಡ್ಡಪ್ಪಂದು ಅಂಗಡಿ, ಬಳೆ ಅಂಗಡಿ ಮತ್ತು ಈ ಥರದ್ದೆಲ್ಲ ಅಂಗಡಿ, ಜಾತ್ರೆಲೆಲ್ಲ ಅಂಗಡಿ ಇಡೋರು.
ಹಾಂ, ದೊಡ್ಡಪ್ಪಂದ ಅಲ್ಲ, ದೊಡ್ಡಪ್ಪ ದೊಡ್ಡಪ್ಪನವ್ರ ಅಂಗಡಿಗೆ ಇದ್ದೀನಿ ನೀನು. ಹಾಂ,
ಅದು ಒಂದೇನಂತ ಹೇಳಿದ್ರೆ ಜಾತ್ರೆಯಲ್ಲಿ ಯೂಶ್ವಲಿ ಎಲ್ಲ ಬಳೆ ಅಂಗಡಿ ಒಂದೇ ಹತ್ರ ಇರಲ್ಲ, ಅಂದರೆ ಒಂದು ಹತ್ರ ಬಳೆ ಅಂಗಡಿ ಇದ್ದರೆ ಅದ್ರ ಪಕ್ಕ ಆಟ ಸಾಮಾನು ಅಂಗಡಿ ಈ ಥರದ್ದೆಲ್ಲ ಅಂಗಡಿ ಎಲ್ಲ ಇಡೋರು. ಹಾಗಾಗಿ ನಾನು ಅವ್ರಿಗೆ ಗೊತ್ತಿಲ್ಲದೇ ತೊಗೊಂಡೆಲ್ಲ ಹೋಗಿದ್ದೆ.
ಈ ಬಳೆ ಅಂಗಡಿಗೆಲ್ಲ ಅವ್ರು ಬಂದು ಜನ ಎಲ್ಲ ಬಂದು ನಿಂತು ಬರ್ತಿದ್ರು, ಆ ಜಾತ್ರೆಯಲ್ಲಿ ಓಡಾಡ್ತಿದ್ರು. ಆ ಜಾತ್ರೆಯಲ್ಲಿ ಓಡಾಡುವ ಪ್ರತಿಬಿಂಬಗಳನ್ನು ಕಂಡಾಗ ಒಬ್ಬ ಅಂಗಡಿಯ ಹುಡುಗಿಯಾಗಿ ನೀನು ಆ ಜನರು ನೋಡಿದಾಗ ಏನು ಅನ್ಸ್ತಿತ್ತು ಮಗನೇ ನಿನಗೆ?
ಇಷ್ಟೊಂದೆಲ್ಲ ಕತೆಗಳು ನಮ್ಮ ಸುತ್ತಮುತ್ತ ಎಲ್ಲ ಇದೆಯಲ್ಲ ಅಂತ ಅನಿಸ್ತಿತ್ತು. ತುಂಬ ರಿಚ್ ಇರೋರೆಲ್ಲ ಬಂದಾಗ, ಅಂದರೆ ಒಳ್ಳೆಯವರು ಎಲ್ಲ ಇದ್ದವರೆಲ್ಲ ಬಂದಾಗ ಅವರು ತಗೊಳ್ಳುವಂಥ ಐಟಮ್ಸ್ಗಳೇ ಬೇರೆ ಥರ ಇರ್ತಿತ್ತು. ಅವ್ರು ಚಿಕ್ಕ ಪುಟ್ಟದೆಲ್ಲ ನೂರು ರೂಪಾಯಿ ಅಂತೆಲ್ಲ ಹೇಳಿದ್ರೆ ಇದು ಮಾಮೂಲಿ ಅಂತ ಅನ್ಸೋದು. ಬಟ್ ಅದೇ ಆ ಬಡವರು ಯಾರೋ ಅಂತಂದಾಗ ಅವ್ರ ಹಿಂದೆ ಅವ್ರ ಮಕ್ಕಳು ಯಾರೋ ಅಳ್ತಾ ಬರೋದು, ನನಗಿದು ಬೇಕೇ ಬೇಕು ಅಂತ ಎಲ್ಲ ಕೇಳುವಾಗ ಆ ನೂರು ರೂಪಾಯಿಗೂ ಅವ್ರು ಚೌಕಾಸಿ ಮಾಡೋದಿದೆಯಲ್ಲ, ಅದನ್ನ ನೋಡಿದಾಗ ಹೊಸ ಥರದ್ದೇನೋ ಅನ್ಸೋದು ನನಗೆ. ಆಮೇಲೆ ಆ ಸಣ್ಣಕ್ಕಿದ್ದಾಗ ಏನಂತ ಹೇಳಿದ್ರೆ, ಜಾತ್ರೆಯಲ್ಲಿ ಅಂಗಡೀಲಿ ನಾನು ಕುತ್ಕೊಂಡಿದ್ದಾಗ ಬಲೂನೆಲ್ಲ ತೊಗೊಂಡು ಹೋಗ್ತಿರ್ತಾರಲ್ಲ ಜನ, ಅವಾಗ ಈ ಬಳೆ ಒಡೆದಿರೋ ಬಳೆನ ಕೈಯಲ್ಲಿ ಇಟ್ಕೊಂಡು ಗೊತ್ತಿಲ್ಲದೇನೆ ಹೊಡೆದು ಬಿಡೋದು ಅವರಿಗೆ, ಹೊಡೆದು ಸುಮ್ಮನಾಗೋದು, ಆ ಥರದ್ದೆಲ್ಲ ಮಾಡಿದ್ದೆ.
ಮತ್ತೊಂದು ತಗೊಳ್ಳಿ ಅಂತ, ಮತ್ತೊಂದು ತಗೊಳ್ಳಿ ಅಂತ. ವಿಸ್ಮಿತಾ, ಅದು ಯಾರ್ಯಾರ್ದು ತಲೆ ಮೇಲೆ ಪೇಪರ್ ಪೀಸ್ ಇಟ್ಟು ಆಟ ಆಡ್ತಿದ್ವಿ ನೆನಪಿದೆಯಾ? ಯಾರ್ದಾರ ಮನೆ ತಲೆ ಮೇಲೆ ಪೇಪರ್ ಇಡೋದು, ಯಾರ್ಯಾರ್ದೋ ತಲೆ ಮೇಲೆ ಗುಬ್ಬಚ್ಚಿ ಕೂತ್ಕೊಂಡು, ನೆನಪಿದೆಯಾ? ಆ ಥರದ್ದು ಏನಾರು ಮಾಡಿದ್ರಿ?
ಆ
ಅಥವಾ ಮೊದಲ ಸಾರಿಗೆ ಸೈಕಲ್ ಕಲಿಯೋಕ್ಕೆ ಹೋಗಿ ಬಿದ್ದು ಬಂದದ್ದು, ಬಿದ್ದು ಬಿದ್ದು ಬಂದು ನಿಮ್ಮ ಅಮ್ಮಗೆ ತೋರಿಸ್ತೇನೆ ಎರಡು ಮೂರು ಸಂಖ್ಯೆ ಮುಚ್ಚಿಟ್ಕೊಂಡು, ಏನು ಇದೆಯಾ ಆ ಥರ ಏನಾರು ಅನುಭವ?
ಹಾಂ, ಆ ಥರದ್ದಿದೆ ಸರ್. ಆ ಥರದ್ದೊಂದು ಅನುಭವ ಇದೆ ಸರ್. ಒಂದು ಸಾರಿ ನನ್ನ ಅಣ್ಣ ನನಗೆ ಸೈಕಲ್ ಕಲಿಸ್ತೀನಿ ಅಂತ ಕರ್ಕೊಂಡು ಹೋಗಿ ಅವನು ನನ್ನ ಚರಂಡಿಗೆ ದೂಡ್ಬಿಟ್ಟು ಅವಳೇ ಬಿದ್ಲು ಅಂತ ಹೇಳಿ ಅವನು ವಾಪಸ್ ಮನೆ ಕಡೆ ಬಂದಿದ್ದ. ಆಮೇಲೆ ನಾನೊಂದು ಸರಿ ನನ್ನ ಫ್ರೆಂಡ್ ಮುಂದೆ ನಾನು ಭಾರಿ ಚೆನ್ನಾಗಿ ಸೈಕಲ್ ಓಡಿಸ್ತೀನಿ ಅಂತ ತೋರ್ಸ್ಕೊಳಕ್ಕೆ ಅಂತ ಹೇಳಿ ಅಲ್ಲಿ ಒಳಪಟ್ಲು ಅಂತ ಹೊಡಿತೀವಲ್ಲ ಸರ್, ಅದ್ನ ಹೊಡ್ಕೊಂಡು ಹೋಗ್ತಾ ಇದ್ದೆ ಸರ್. ಒಳ್ಳೆ ಚಂದದ ಸರ ಹಾಕಿದ್ದೆ, ಆ ಸರ ಸೈಕಲಿಗೆ ಸಿಕ್ಕಿ ನಾನು ಬಿದ್ದು ಆ ಸರನೂ ಹರಿದೋಗಿ ಸರಿಯಾಗಿ ಏಟು ಬಿದ್ದಿತ್ತು.
ಇಟ್ಕೊಂಡು ಬಂದು ಮನೇಲಿ. ಹಾಂ ರಿದಾ, ಯಾವಾಗ ಹೊಡೆದಿದ್ರಪ್ಪ ಲಾಸ್ಟ್ ಹೊಡ್ತಾವ ಯಾವಾಗ? ಅಮ್ಮ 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 ಹೊಡೆದೇ ಇಲ್ಲ ನಿನಗೆ?
ಅಪ್ಪ ಯಾವಾಗೂ ಹೊಡೆದಿಲ್ಲ, ಅಮ್ಮನೂ ಯಾವಾಗೂ ಹೊಡೆದಿಲ್ಲ. ನಾನು ಫಸ್ಟ್ ಮಗಳ, ನನಗೆ ತುಂಬ ಪ್ರೀತಿ.
ಓ, ತುಂಬ ಜಾಸ್ತಿ ಪ್ರೀತಿ ಕೊಟ್ಟಿದ್ದಾರಂತೆನಾ? ಹಾಂ ಹಾಂ ಹಾಂ. ಏನು ಕೇಳಿದ್, ಓ ಕೇಳಿದ್ದೆಲ್ಲ ತಕ್ಷಣ ತಂದು ಕೊಡ್ತಾರಂತೆ ನಿಂಗೆ?
ನನ್ನ ತಮ್ಮಂಗೆ ದಿನ ಹೊಡಿತಾರೆ. ಹಾಂ, ಕೊಡ್ತಾರೆ.
ಎಲ್ಲದು ಹಿಂಗೆ ಕೇಳಿದ ತಕ್ಷಣ ಬಂದ್ಬಿಡುತ್ತಂತೆ, ಏನು ಕೇಳೋದಕ್ಕಿಂತ ಮೊದಲೇನೆ?
ಹ್ಞೂ. ನಾನು ಅಷ್ಟೊಂದೇನು ಕೇಳಲ್ಲ, ನನಗೇನು ಬೇ ಇಲ್ಲ, ಮಾತಾಡ್ತೀನಿ ತುಂಬ.
ಅದು ಸ್ವಲ್ಪ ಕಡಿಮೆ ಅಲ್ಲ ಮಾತಾಡೋದು ನೀವು?
ಅಪ್ಪ ನಂಗೆ ಕೈಂಚಿ ಅಂತಾರೆ.
ಯಾವಾಗ ಬಿದ್ದು ಗಾಯ ಏನೋ ಮಾಡ್ಕೊಂಡಿದ್ದೀರಾ ಯಾವಾಗಾದ್ರೂ? ಈ ಶಾಲೆ ಅವ್ರಿಗೆ ಗೊತ್ತಿಲ್ಲದೇನೆ ಆಟ ಆಡೋಕೆ ಹೋಗಿ ಅದು ಅಮ್ಮಗೂ ಹೇಳ್ದೇನೆ ಅಪ್ಪಗೂ ಹೇಳ್ದೇನೆ ಮುಚ್ಚಿ
ಇಲ್ಲ, ಅಮ್ಮ ಅಪ್ಪಂಗೆ ಹೇಳ್ತೀನಿ, ಯಾಕಂದರೆ ಸ್ಕೂಲಿಗೆ ರಜೆ ಆಗ್ಬೋದಲ್ಲ.
ಓ ರಜಸ್ ಕೊಡಲಿ ಅಂತ. ಹಾಂ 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 ಹಾಂ. ಈ ಥರದೊಂದು ಬಾಲ್ಯದ ಬದುಕನ್ನು ಮೂರು ಜನನೂ ಅನುಭವಿಸಿದ್ದೀರಿ. ಏನಾದ್ರು ಕೊರತೆ ಅನಿಸಿದೆಯಾ ನಮ್ಗೆ? ಇನ್ನೊಂದಿಷ್ಟು ಅನುಭವಿಸ್ಬೋದಿತ್ತು ಈ ಬಾಲ್ಯ ಅನ್ನೋದು, ಇಷ್ಟು ಸಾಕಾಗಿಲ್ಲ ಅಥವಾ ನಮ್ಗೆ ಕಡಿಮೆ ಆಯಿತು, ನಮ್ಮ ಅಪ್ಪ ಅಮ್ಮ ಹೇಳೋದಕ್ಕಿಂತ ಕಡಿಮೆ ಆಯಿತು ಅಂತ ಅನಿಸಿದ್ಯಾ?
ಇಲ್ಲ, ಹಾಗೇನಿಲ್ಲ. ನನ್ನ ಚೈಲ್ಡ್ಹುಡ್ಡಿಂದ ಇವಾಗ ಜಾಸ್ತಿ ಚೆನ್ನಾಗಿದೆ, ಯಾಕಂದರೆ ಅವಾಗ ತಮ್ಮ ಇರಲಿಲ್ಲ.
ಹಾಂ ಹಾಂ, ಈಗ ತಮ್ಮ ಸಿಕ್ಬಿಟ್ಟಿದ್ದಾನೆ.
ಇವಾಗ.
ಯಾ ಹಾಂ ಹಾಂ. ನಿಶ್ಮಿತ, ಏನು ನಿಶ್ಮಿತ,
ಇನ್ನೂ ಚೆಂದ ಚೆನ್ನಾಗಿರೋ ಆಟಗಳನ್ನೆಲ್ಲ ಆಡ್ಬೋದಾಗಿತ್ತು. ನಮ್ಮ ಅಪ್ಪ ಅಮ್ಮ ತುಂಟಾಟ ಹೇಳುವಾಗ ನಾನು ಇಷ್ಟು ಚೆನ್ನಾಗಿ ತುಂಟಾಟ ಮಾಡಿ ಹೆಸರುವಾಸಿ ಆಗ್ಬೋದಾಗಿತ್ತು ಅಂತ ಅನಿಸಿದೆ ಸರ್.
ಮೊದಲ ಅಕ್ಷರ ಬರ್ದಿದ್ದಾಗ ಮೇಷ್ಟ್ರು ಕೈ ಮೇಲೆ ಹೊಡೆದು ನೆನಪಿದೆಯಾ?
ಆ ಥರದ್ದು ಏ ಇಲ್ಲ ಸರ್, ಸರಿಗೆ ಬೀಳ್ತಿತ್ತು.
ಅದು ಹೊಡೆದಿಲ್ವ ನೀನು? ಬೇಗ ಅಕ್ಷರ ಕಲ್ತ್ಬಿಟ್ಟೆ. ಈ ಅಕ್ಷರ ಬಹಳ ಮುಖ್ಯ ಅಂತ ಅನ್ಸಕ್ಕೆ ಶುರುವಾಗಿದೆ ಅಲ್ಲ ಈಗ.
ಹೌದು ಸರ್,
ಅವತ್ತು ಕಲಿಸಿದ ಹೊಡೆತ ತಿಂದು ಬಂದಂಥ ಅಕ್ಷರ ಇವತ್ತೆಷ್ಟು ಮುಖ್ಯ ಅನಿಸ್ತಾ ಇದೆ.
ನಿಜವಾಗ್ಲೂ ಹೇಳಬೇಕು ಅಂದರೆ ಅಂದರೆ ಸ ಏನು ಹೈಸ್ಕೂಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಳ್ಳೆ ಒಳ್ಳೆ ಟೀಚರ್ಸೇ ಸಿಕ್ಕಿದ್ದಾರೆ. ಹಾಗಾಗಿ ನಾನು ತುಂಬ ಜಾಣೆ ಅಥವಾ ಫಸ್ಟ್ ಬರೋಂಥ ಹುಡುಗಿ ಆ ಥರ ಏನಿರಲಿಲ್ಲ. ನಂದು ಒಂದೇನಂತ ಹೇಳಿದ್ರೆ, ಮನೆಯಿಂದ ಯಾರಾದರೂ ಬಂದರು ನನ್ನ ಮಗಳು ಹೆಂಗೆ ಓದ್ತಾಳೆ ಅಂತ ಕೇಳಿದಾಗ, ಹಾಂ ಚೆನ್ನಾಗಿದ್ದಾಳೆ, ಎಲ್ಲದರಲ್ಲೂ ಇದ್ದಾಳೆ ಅಂತ ಹೇಳಿದ್ರೆ ಸಾಕು ಅನ್ನೋ ಥರ ಇದ್ದಿದ್ದು. ಬಟ್ ಒಂದು ಪೀರಿಯಡ್ ಮುಗಿದ್ಮೇಲೆ, ಅಂದರೆ ನಾನು ಒಂದು ಹಂತಕ್ಕೆ ಬಂದಮೇಲೆ ಅನಿಸಿದ್ದೆ ಏನಂದರೆ, ಎಜುಕೇಷನ್ ತುಂಬ ಇಂಪಾರ್ಟೆಂಟು, ಬೇರೆದು ಬೇಕು, ಆದರೆ ಅಕ್ಷರ ಜ್ಞಾನ ತುಂಬಾ ಅಗತ್ಯ ಇದೆ, ಲೈಫು ಕಟ್ಕೊಳ್ಳೋದಕ್ಕೆ ಅದು ಬೇಕೇ ಬೇಕು ಅಂತ ಅನ್ನಿಸ್ತು.
ಕಾವ್ಯ ಅನ್ನೋದು ಈ ಸಮಾಜದ ಕೇಡುಗಳನ್ನು ಅಥವಾ ಈ ಸಮಾಜದ ದುಃಖವನ್ನು ಅಥವಾ ನೋವನ್ನು ಅಥವಾ ಜನರ ಕಣ್ಣೀರನ್ನು ಶಮನಗೊಳಿಸ್ಬೋದು ಅಂತ ನಿಮ್ಗೆ ಅನಿಸಿದೆಯಾ? ಅಥವಾ ಅಕ್ಷರ ಹಾಗೆ ಅಕ್ಷರ ಹಾಗೆ ಅನಿಸಿದೆಯಾ? ಅಕ್ಷರದಿಂದ ಶಮನಗೊಳಿಸ್ಬೋದು ಅಂತ ಅನ್ಸುತ್ತಾ?
ಓದ್ದೋರೆಲ್ಲ ಸಾಧನೆ ಮಾಡಿದಾರಲ್ಲ ಸರ್, ಅವರ ನೋವನ್ನು ಮರ್ತಿದ್ದಾರಲ್ಲ ಸರ್, ನೋವನ್ನು ಮರ್ತಿದ್ದಾರಲ್ಲ ಸರ್, ನೋವನ್ನು ಮರೆತು ಅದ್ರ ಜೊತೆಗೆ ಕಾಲ ಕಳೆದಿದ್ದಾರೆ.
ಓದದೇ ಇದ್ದರೂ ಸಾಧನೆ ಮಾಡಿದಾರಲ್ಲ.
ಹೌದು ಸರ್. ಆದರೆ ಅವಳೆದೆಲ್ಲೂ ಕವಿತೆ ಇತ್ತಲ್ಲ ಸರ್.
ಎಸ್, ಅದೇ ಕವಿತೆ ಹೆಂಗೆ ಬಂತದು? ಕಾರಣ ಏನು
ಕಾರಣ ಆ ಮನೋರಂಜನೆ ಅಂತಲೇ ಶುರುವಾಗಿರ್ಬೋದು, ಆದರೆ ಅಳಲನ್ನ ತೋಳ್ಕೊಳ್ಳೋಕ್ಕೆ ಅಂತಲೇ ಮುನ್ ಮೊದಲು ಶುರುವಾಗಿದ್ದದು
ಹಂಗೆ ಅನ್ಸುತ್ತಾ ನಮ್ಜು? ಅನ್ಸುತ್ತಾ?
ಹೌದು ಸರ್, ಯಾಕಂದರೆ ಕೆಲವೊಂದನ್ನೆಲ್ಲ ಹೇಳೋಕ್ಕಾಗಲ್ಲ ಅನ್ನೋಂಥ ವಿಷಯಗಳನ್ನೆಲ್ಲ ನಮ್ಮ ಹಿರಿಯರೆಲ್ಲರೂ ಜಾನಪದದ ಮೂಲಕ ಅದನ್ನು ತೋರಿಸ್ತಾ ಇದ್ರು, ಬೇರೆ ಬೇರೆ ಹವ್ಯಾಸಗಳ ಮೂಲಕ ತೋರಿಸ್ತಾ ಇದ್ರು. ಆ ಹವ್ಯಾಸ ರೂಢಿ ಆಗಬೇಕು ಅಂತ ಹೇಳಿದ್ರೆ ಒಂದು ಪದ ಕಟ್ಟುವಂಥ ಸಂಸ್ಕೃತಿ ಬಂದಿದ್ದು. ಪದ ಕಟ್ಟೋದು ಅಂತ ಹೇಳಿದ್ರೆ ಅಕ್ಷರಗಳನ್ನು ಜೋಡಿಸೋದು.
ಈ ಅಕ್ಷರ ಕೇಡನ್ನು ಹೋಗಲಾಡಿಸ್ಬೋದು ಅಂತ ನಿನ್ಗೆ, ನೀನು ಬರೀತಿರೋ ಅಕ್ಷರ ಒಂದು ಸಮಾಜದ ಕೇಡನ್ನು ಹೋಗಲಾಡಿಸುತ್ತಾ ನಿಂಗೆ ಅನ್ಸಿದ್ಯಾ? ಏನು ವಿಶ್ವಾಸ ಇದೆಯಾ ಆ ಥರದ್ದು?
ಡೆಫಿನೆಟ್ಲಿ ಇದೆ ಸರ್, ಇದೆ ಸರ್.
ರಿದಾ, ನೀನು ಬರೀತಾ ಇರುವ ಅಕ್ಷರ, ನೀನು ಬರೀತಾ ಇರುವ ಕಾವ್ಯ ಯಾರಿಗಾಗಿ?
ಎಲ್ಲರಿಗೂ ಯಾರಿಗಾದರೂ ಹೇಳ್ಕೋಬೇಕು ಅಂತ ಇರುತ್ತೆ. ನಾನು ನನ್ನ ಫೀಲಿಂಗ್ಸ್ ಎಲ್ಲ ನಾನು ಬರಿತೀನಿ, ಅದನ್ನು ಬೇರೆಯವ್ರಿಗೆ ಚೆನ್ನಾಗಿ ಪ ಚೆನ್ನಾಗಿ ಅನ್ಸಿದ್ರೆ ನಂಗೆ ಖುಷಿ ಆಗುತ್ತೆ.
ಯಾರೋ ಬರಿಬೇಡ ಅಂತಾರೆ ಈಗ ನಾಳಿಂದ, ಅವಾಗ
ಇವಾಗ ನಾನು ಬೇರೆಯವ್ರಿಗೆ ಮಾತಾಡಬೇಡ ಅಂದರೆ ಆಗುತ್ತಾ? ಹಾಗೆ ನಂಗೆ ಬರೆಯೋದು.
ನಾನು ನಾಳೆ ಹೇಳ್ತೀನಿ ಬರಿಬೇಡ ನಿಮ್ಮ ಮನೆಯಿಂದ ನೀನು ಅಂತ.
ಬರದೇ ಬರಿತೀನಿ ಸರ್. ಎಸ್,
ಕಾವ್ಯ ಅನ್ನೋದೇ ಹೆಂಗೆ? ಯಾರಾದರೂ ಹೇಳ್ತಾರೆ ಅಂದಾಗ ನಾವು ಅದನ್ನು ಜಾಸ್ತಿ ಬರಿತಾ ಹೋಗ್ತೀವಿ. ಇಲ್ಲ ನಾನು ಬರಿಬೇಕು, ಯಾಕಂದ್ರೆ ಯಾವಾಗ ನನ್ನ ಮಾತನ್ನು ಕಸ್ಕೋತಾರೋ, ಮಾತು ಕಸ್ಕೊಂಡ ಬರವಣಿಗೆ ಜಾಸ್ತಿ ಆಗುತ್ತೆ, ಅಕ್ಷರ ಜಾಸ್ತಿ ಆಗುತ್ತೆ.
ನಾನು ಫಸ್ಟ್ ಡೈರಿ ಬರೀತಿದ್ದೆ ಆ್ಯಕ್ಚುಲಿ. ಡೈರಿ ಬರೆದ್ರೆ ಇವಾಗ ಎಲ್ಲರೂ ಓದ್ಬೋದಲ್ವ ಡೈರೆಕ್ಟ್ಲಿ. ಅದಕ್ಕೆ ನಾನು ಏನು ಮಾಡಿದೆ, ಪೊಯಮ್ ಸ್ಟಾರ್ಟ್ ಮಾಡಿದೆ. ಪೊಯಮ್ ನಾವು ಬರೆದ್ರೂ ಕೂಡ ಅರ್ಥ ಆಗಲ್ಲ, ಇಂಡೈರೆಕ್ಟಾಗಿ ಬರಿತೀವಿ, ಬಟ್ ನಾವು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ ಅವಾಗಿಂದ ನಾನು ಸ್ಟಾರ್ಟ್ ಆಯಿತು.
ಯಾರಾದರೂ ಈ ಫೀಲಿಂಗ್ ಎಕ್ಸ್ಪ್ರೆಸ್ ಮಾಡಿದಾಗ ತುಂಬ ಖುಷಿ ಪಟ್ಟಿದ್ದಾರೆ? ಅಪ್ಪ ಅಮ್ಮನ ಬಿಡು, ನಿಮ್ಮ ಅಜ್ಜ ಅಜ್ಜಿ ಅತ್ತೆ ಮಾವ.
ಖುಷಿನೂ ಪಡ್ತಾರೆ, ದುಃಖನೂ ಪಡ್ತಾರೆ.
ಯಾಕೆ ಯಾಕೆ ಯಾಕೆ
ಆ ಥರ ಒಂದು ಪರಿಸ್ಥಿತಿ ಇರುತ್ತೆ ಅವ್ರ ಲೈಫಲ್ಲಿ. ಅವ್ರ ಅವ್ರು ಒಬ್ಬರು
ಅಂದರೆ ಅವ್ರಿಗೆ ನೀನು ಅವರ ಮನ ಭಾವನೆಗಳಿಗೆ ಅರ್ಥ ಆಗ್ತಿದೆ, ಅವ್ರ ಭಾವನೆಗಳಿಗೆ ಅವರ ಆಲೋಚನಾ ಕ್ರಮಗಳಿಗೆ ನಿನ್ನ ಕಾವ್ಯ ಉತ್ತರ ಆಗುತ್ತೆ ಅಂತನಾ?
ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ರಿಗೆ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ಕಡೆ ಹೋದರೆ ಒಂದು ತಪ್ಪು ಇರುತ್ತೆ, ಒಂದು ಸರಿ ಇರುತ್ತೆ. ಜನ ಅದನ್ನು ಹೇಗೆ ತಗೋತಾರೆ ಆ ಥರ.
ಹ್ಞೂ ಸ್ಮಿತಾ, ಈ ಕಾವ್ಯ ಬರೆದಾಯಿತು, ಒಂದು ಕಾವ್ಯ ಓದ್ತಿದ್ದೀರಿ, ಓದಿದಾಗ ಅದು ಅದು ಜನರು ಆ ಕಾವ್ಯವನ್ನು ಕುರಿತು ರೆಸ್ಪಾನ್ಸ್ ಮಾಡಿದಾಗ ಅಥವಾ ಈ ಕಾವ್ಯದಿಂದ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗ್ತದೆ, ಅವ್ರ ಕಣ್ಣೀರನ್ನು ಒರೆಸ್ಬಲ್ಲೆ ಅಂತ ಅನಿಸಿದೆಯಾ?
ಅನಿಸಿದೆ ಸರ್,
ಉದಾಹರಣೆ ಏನ್ರೀ? ಯಾರಿಗೋ ಯಾರ್ದೋ ನೋವನ್ನು ಕುರಿತು ನಾನು ಕಾವ್ಯ ಬರಿತಿದ್ದೀನಿ, ಅದು ಬರೀ ಕೇವಲ ನಂದೊಬ್ಬಳ ಧ್ವನಿ ಅಲ್ಲ ಇದು, ಇದು ಇಡೀ ಸಮುದಾಯದ ಧ್ವನಿ ಅಂತ ನಿನ್ಗೆ ಅನಿಸಿದೆಯಾ?
ಅನಿಸಿದೆ ಸರ್. ಯಾಕಂದರೆ ಅನುಭವಗಳನ್ನ ಜೀವನದಲ್ಲಿ ತಗೊಳ್ಬೇಕಾದ್ರೆ ಎಲ್ಲರೂ ಕೂಡ ಆ ಥರದೊಂದು ಸಂದರ್ಭನ ಅನುಭವಿಸಿರ್ತಾರೆ. ಅವ್ರ ಹತ್ರ ಅದನ್ನು ಹೇಳ್ಕೊಳಕ್ಕಾಗಿರೋದಿಲ್ಲ. ಅದನ್ನು ನಾನು ಬರಿತಾ ಇದ್ದೀನಿ ಅನ್ನುವಾಗ ಅದು ನಂದು ಅಂತ ಅನ್ಸ್ಕೊಳ್ಳುತ್ತಲ್ಲ, ಆಗ ತಗೊಂಡೇ ತಗೋತಾರೆ ಸರ್.
ಅಂಜುಮ್, ಮೊದಲ ಕಾವ್ಯ ಬರೆದಾಯ್ತು. ಕಾವ್ಯ ಬರೆದ ತಕ್ಷಣ ಊರಿಗೆ ಹೋಗ್ತೀಯಲ್ಲ, ಆ ಕಾ ನಿನ್ನ ಕಾವ್ಯಕ್ಕೂ ಆ ಮನೆಗೂ ಆ ಮನೆ ಪರಿಸ್ಥಿತಿಗೂ ಏನು ಸಂಬಂಧ ಇಲ್ಲ ಅಂತ ಒಂದ್ಸರಿ ಅನ್ಸ್ಬಿಡುತ್ತಾ?
ಹಾಂ, ಅನಿಸುತ್ತೆ ಸರ್. ಯಾಕೆ ಅಂದರೆ ಅಲ್ಲಿರುವಂಥ ವಾತಾವರಣನೇ ಬೇರೆ, ಅಪ್ಪ ಅಮ್ಮ ಇದು ಫ್ಯಾಮಿಲಿ ಆ ಥರ ಇದ್ದಾಗ, ಇಲ್ಲಿದ್ದಾಗ ಆ ಇರುವಂಥದ್ದೇ ಬೇರೆ.
ಯಾರಿರುತ್ತೆ?
ಮತ್ತು ಇದೆಲ್ಲದೂ ಕೂಡ ನನ್ನ ಆಲೋಚನೆ, ನನ್ನ ಇದರಿಂದ ಸುತ್ತಮುತ್ತ ಇರುವಂಥ ಸಿಚುವೇಶನ್ಗಳನ್ನು ನೋಡಿ ಬರೆದಿರುವಂಥ ಕಾವ್ಯಗಳು, ಹಾಗಾಗಿ ವ್ಯತ್ಯಾಸ ಇದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಅಂದರೆ ಸಾಹಿತ್ಯ ಒಂದು ಖಡ್ಗವಾಗಿ, ಖಡ್ಗವಾಗಲಿ ಕಾವ್ಯ ಜನರ ನೋವಿಗೆ ಮಿಡಿಯುವ ಪ್ರಾಣಮಿತ್ರ ಅಂತ ಈ ಥರ ಕಾವ್ಯ ಖಡ್ಗವಾಗುತ್ತೆ ಅಥವಾ ಸಾಹಿತ್ಯ ಖಡ್ಗವಾಗುತ್ತೆ, ಜನರ ನೋವಿಗೆ ಮಿಡಿಯುವ ಪ್ರಾಣಮಿತ್ರ ಆಗುತ್ತೆ ಅಂತ ನಿಮ್ಗೇನಾದರೂ ಭರವಸೆ ಇದೆಯಾ? ಮುಂದಾದರೂ ಭರವಸೆ ಇದೆಯಾ? ಇಡೀ ಆಧುನಿಕ ಜಗತ್ತು ನಿಮ್ಮನ್ನು ಯಾರೂ ಮಾತಾಡಿಸ್ತಿಲ್ಲ, ದುಡ್ಡಿದ್ದರೆ ಜಗತ್ತು ಗೆಲ್ತಾರೆ, ಅಧಿಕಾರ ಇದ್ದರೆ ಮುಂದಕ್ಕೆ ಹೋಗ್ತಾರೆ. ಅಯ್ಯೋ ನಾನು ಬರೆದ ಕಾವ್ಯ ಸುಮ್ಮನೆ ಫ್ರೀಯಾಗಿ ಏನು ಬರಿಬೇಕದು ಅನ್ಸ್ಬಿಡ ಅಂತ ಏನಾದ್ರು ವಾತಾವರಣ ಇದೆಯಾ? ಹಂಗೆ ಅನ್ಸುತ್ತೆ ಈಗ ಈಗ ಸದ್ಯದ ವಾತಾವರಣ ನೋಡಿದರೆ?
ಇಲ್ಲ ಸರ್, ಇಲ್ಲ.
ಇಲ್ಲ.
ಯಾಕೆ ಅಂತ ಹೇಳಿದ್ರೆ ನಾವು ಬರ್ದಿರೋದು ನೂರು ಜನ ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ಇಬ್ಬರು ಓದ್ದವ್ರು ಇಬ್ಬರು ಓದಿದ್ರು ಅವರಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಅಂತ ಅಂದರೆ ನಾವು ಬರೀಲೇಬೇಕು ಅಂತ ಅನಿಸುತ್ತೆ.
ಹ್ಞೂ ಅವ್ರಿಗೆ ಇಷ್ಟ ಆಗುತ್ತೆ ಅಂದರೆ ಬರಿಬೇಕು.
ಯಾಕೆ ಬರೀಲೇಬೇಕು ಅಂತ. ಅದು ಬೇರೆಯವ್ರಿಗೆ ಇಷ್ಟ ಆಗತ್ತೆ ಅನ್ನೋದು ಸೆಕೆಂಡ್ರಿ, ಬಟ್ ನನ್ನ ಒಂದು ಆಲೋಚನೆಯನ್ನು ನನಗೇನು ಅನಿಸಿದೆ ಅದನ್ನು ನಾನು ಬರೆಯೋದಕ್ಕೆ ಏಬಲ್ ಇದ್ದೀನಿ ಅಂತ ಅಂದಮೇಲೆ ನಾನು ಬರೀಲೇಬೇಕು ಅನಿಸುತ್ತೆ.
ಕೆಲವೊಂದು ಸತಿ ಹಂಗೆ ಅನಿಸುತ್ತೆ ಸರ್, ಯಾಕಂದರೆ ನನ್ನ ಓನ್ ಫ್ರೆಂಡ್ಸಿಗೆ ಇರೋ ಸಿಲೆಬಸ್ಸೇ ಓದೋಕ್ಕಾಗಲ್ಲ, ಇನ್ನು ಪೋಯಮ್ಸ್ ಬೇರೆ ಓದಬೇಕಾ, ಆ ಥರ ಯೋಚನೆ ಮಾಡ್ತಾರೆ ಸ್ವಲ್ಪ ಜನ.
ನಿಮಗೆ ಅದರಿಂದ ಡಿಸ್ಟರ್ಬ್ ಡಿಸ್ಟರ್ಬ್ ಆಗಿಲ್ಲ ನೀವು? ನಿರಾಶೆ ಆಗಿದೆ
ಸ್ವಲ್ಪ ಆಗುತ್ತೆ, ಆಮೇಲೆ ಕೆಲವೊಬ್ರು ಹಂಗಿರ್ತಾರೆ ಅಂತ ಹಾಗೆ ಜಸ್ಟ್ ಬಿಡೋದು ಆ ಥರ.
ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ. ಕೇಳಿದಿರಿ ಸಾಲು? ಜೆ ಶಿವರುದ್ರಪ್ಪನವ್ರು ಭಾಳ ಒಳ್ಳೆಯ ಸಾಲು. ವಿಸ್ಮಿತ, ಈ ಕವಿತೆಯನ್ನು ತಗೊಂಡು ಹೋಗಿ ಈ ಕವಿತೆಯನ್ನು ನಿಮ್ಮ ಅವ್ವನೆದುರಿಗೆ ಓದಿದ ತಕ್ಷಣ ಏನಾಗಿರ್ಬೋದು?
ನಮ್ಮ ಅಮ್ಮನೇ ಅದಕ್ಕೆ ಮುನ್ನುಡಿ ಬರೆಯುವಾಗ ಸ್ವಲ್ಪ ತಿದ್ದಿ ಎಲ್ಲ ಮಾಡಿದ್ದಾರೆ ಸರ್. ಯಾಕಂದರೆ ಅವರಿಗೆ ನಾನು ಓದೋದನ್ನ ನೋಡಿ, ಸಾಮಾನ್ಯವಾಗಿ ನಾವು ಪೇರೆಂಟ್ಸಿಂದ ಓದೋದು ಕಲಿತೀವಿ ಸರ್, ಆದರೆ ನನ್ನ ಪೇರೆಂಟ್ಸ್ ಏನಂದರೆ ನನ್ನಿಂದ ಓದೋದು ಕಲ್ತಿದ್ದಾರೆ. ಅವ್ರು ಇವಾಗಲೂ ಕೂತ್ಕೊಂಡು ಓದ್ತಾರೆ. ಏನು ಭಾನು ಮುಷ್ತಾಕ್ ಅವರಿಗೆ ಪ್ರೈಸ್ ಬಂದು ಬೂಕರ್ ಬಂತಲ್ಲ ಸರ್, ಅವ್ರದ್ದು ನನಗೆ ಯಾರೋ ಗಿಫ್ಟ್ ಮಾಡಿದರು ಪುಸ್ತಕ. ಹಾಂ, ಓದಿದ್ದಾರೆ ಸರ್. ನಾನು ನಮ್ಮ ಏಳನೇ ಕ್ಲಾಸ್ ಓದಿದ್ದಾರೆ.
ಅಂಜುಮಮ್ಮ ಓದಿಲ್ಲ.
ಓದಿಲ್ಲ ಸರ್.
ಸರ್, ಅಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್.
ನಿನ್ಗೇನು ಸಮಸ್ಯೆ ಇಲ್ಲ ಅಕ್ಷರದ್ದು, ಮನೆ ತುಂಬ ಅಕ್ಷರ ಬಿದ್ದಿದೆ ಅಲ್ವಾ?
ಓದ್ ಅವ್ರ ಪುಸ್ತಕನ ನಾನು ಓದೋಕ್ಕಿಂತ ಮುಂಚೆ ನನ್ನ ತಾಯಿ ಓದಾಗಿತ್ತು. ಹಾಗಾಗಿ ನನಗೆ ಅನಿಸತ್ತೆ, ನನ್ನ ತಾಯಿ ಎದುರುಗಡೆ ಓದುವಾಗ ಸ್ವಲ್ಪ ಸಭ್ಯವಾಗಿರೋದನ್ನೇ ಓದಬೇಕು, ಅಥವಾ ಇದು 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 ನನ್ನ ತಾಯಿಗೆ ಸಲ್ಲೋದಲ್ಲ ಅಂತ ನನಗೆ ಯಾವಾಗಲೂ ಅನಿಸೇ ಇಲ್ಲ. ಯಾಕಂತಂದರೆ ನನ್ನ ತಾಯಿನೂ ಕೂಡ ಆ ಒಂದು ನನ್ನಂಥದ್ದೇ ಒಂದು ಸಂದರ್ಭನ ಎದುರಿಸಿ ಬಂದಿದ್ದಾಳೆ. ಹಾಗಾಗಿ ಹಾಗಾಗಿ ಅವಳಿಗೆ ಬರೆಯೋಕ್ಕಾಗ್ದಿರೋದನ್ನು ನಾನು ಬರೀತಾ ಇದ್ದೀನಿ. ಅವಳಿಗೆ ಅದು ಬೇಕಾಗಿತ್ತು, ಆಗ ಅವ್ರು ಆ ಬರವಣಿಗೆ ಬೇಕಾಗಿತ್ತು ಸರ್, ನಿಜವಾಗ್ಲೂ ಬೇಕಾಗಿತ್ತು.
ನಾನು ಬರೆಯುವ ಕಾಲದಲ್ಲಿ ಅಥವಾ ನನ್ನ ಹಿಂದಿನ ತಲೆಮಾರು ಬರೆಯುವ ಕಾಲದಲ್ಲಿ ಒಂದು ಅದ್ಭುತವಾದ ಪ್ರಕೃತಿ ಜಗತ್ತಿತ್ತು. ಹಕ್ಕಿಗಳ ಹಾಡು, ಕೋಗಿಲೆಗಳ ಕೂಗು, ಚಿಟ್ಟೆಯ ಝೇಂಕಾರ, ಇವನ್ನೆಲ್ಲವನ್ನೂ ಕೇಳಿದ್ವಿ ನಾವು.
ನಿಮ್ಮ ತಲೆಮಾರಿಗೆ ಇಲ್ಲ ಅದು. ನಿಮ್ಮ ತಲೆಮಾರಿಗೆ ಇದೆ. ಎಂಥ ಅದೃಷ್ಟವಂತರು ನೀವು ಅಂದರೆ, ಏಕಕಾಲಕ್ಕೆ ಒಂದು ಪ್ರಕೃತಿಯನ್ನೂ ಇಟ್ಕೊಂಡು ನೋಡಿದ್ದೀರಿ, ಏಕಕಾಲಕ್ಕೆ ಮಾಡರ್ನೈಸೇಷನನ್ನು ನೋಡಿದ್ದೀರಿ. ಚಂದ್ರನ ಮೇಲೆ ಹೆಜ್ಜೆಟ್ಟ ಆರ್ಮ್ಸ್ಟ್ರಾಂಗು ಗೊತ್ತಿದೆ ನಿಮಗೆ, ಮಂಗಳನ ಮೇಲೆ ಹೆಜ್ಜೆ ಇಡೋದಕ್ಕೆ ಹೋಗ್ತಾ ಇರುವಂಥ ಜನರ ಬಗ್ಗೆನೂ ಗೊತ್ತಿದೆ, ಹಾಗೆ ನಮಗೆ ಪಂಚಪಾಂಡವರು ಗೊತ್ತಿದೆ, ರಾಮನೂ ಗೊತ್ತಿದೆ. ಅಂದರೆ ನನ್ನಂಥವನಿಗೆ ಅದು ಯಾವುದೂ ಸಿಕ್ಕಿಲ್ಲ. ಈ ರೀತಿ ಆಧುನಿಕತೆ ಮತ್ತು ಪರಂಪರೆ ಎರಡನ್ನೂ ಜೊತೆಗೆ ನಿಮಗೆ ಪ್ರಭಾವ ಆಗಿರೋದ್ರಿಂದ ನಿಮ್ಮ ಕಾವ್ಯದ ಮೇಲೆ ಅದೇನಾದ್ರು ಪರಿಣಾಮ ಬೀರುತ್ತೆ ಅಂತ ಅನಿಸುತ್ತಾ?
ಬೀರಿದೆ ಸರ್.
ಹಾಂ, ಹೆಂಗೆ ಏನು ಬೀರಿದೆ?
ಸಾಮಾನ್ಯವಾಗಿ ನಾವು ಪ್ರಕೃತಿ ನಾಶದ ಬಗ್ಗೆ ಮಾತಾಡುವಾಗ ಪ್ರಕೃತಿ ಚೆನ್ನಾಗಿರೋ ವಾತಾವರಣನೂ ನೋಡಿರ್ತೀವಿ ಸರ್. ಇತ್ತೀಚೆಗೆ ಬಂದಿರೋ ಒಂದು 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 ಮಾತೇನಂತ ಹೇಳಿದ್ರೆ, ಅತಿಯಾದ ಆಧುನಿಕತೆ ಅನ್ನೋದು ಕೂಡ ಮೂಢನಂಬಿಕೆಯಾಗಿ ಪರಿವ ಪರಿಣಮಿಸಿದೆ ಅಂತ ಹೇಳಿ. ಮೂಢನಂಬಿಕೆ ಬಗ್ಗೆ ಮಾತಾಡಬೇಕಲ್ಲ ನಾವು, ಅದು ವಿಷಯನೇ ಅಲ್ವಾ ಸರ್. ಇವಾಗ ಪ್ರಕೃತಿ ನಾಶ ಅನ್ನೋದು ಮೂಢನಂಬಿಕೆ ಅಂತ ಹೇಳ್ತಿದ್ದೀವಿ ಅಂದರೆ, ಬೇರೆ ಕಾಲಕ್ಕೆ ಮೂಢನಂಬಿಕೆ ಅಂತ ಅನ್ಸ್ಕೊಂಡಿರೋದು ಈ ಕಾಲಕ್ಕೆ ಅದು ಬೇರೆ ಥರದ ರೂಪನ ಪಡ್ಕೊಂಡು, ಈ ಕಾ ಆ ಕಾಲದಲ್ಲಿ ಏನು ನಾವು ಆಧುನಿಕತೆ ಅಂತ ಮಾತಾಡುವಾಗ ವಿಚಾರವಂತಿಕೆ ಅಂತ ಮಾತಾಡ್ತಿದ್ವೋ, ಇದನ್ನು ಮೂಢನಂಬಿಕೆ ಅಂತ ತೋರಿಸ್ತಿದ್ದಿ ತೋರಿಸ್ತಿದ್ದೀವಲ್ವಾ.
ಮೂಢನಂಬಿಕೆಗೆ ಪರಿವರ್ತನೆ ಆಗಿದೆ ಅಂತ ಏನು ಅನ್ಸ್ತಾರೆ ಇದೆಯಾ? ಇದಾ
ನಾವು ಅಂದರೆ ನಾನು ಒಂದು ಲೆವೆನ್ ಟ್ವೆಲ್ ಇಯರ್ಸ್ ಬಂದಾದಮೇಲೆ ನಾನು ಫೋನ್ ನೋಡಿದ್ದು. ಅವಾಗೂ ಇತ್ತು ಫೋನ್, ಜಸ್ಟ್ ಕೀಪ್ಯಾಡ್ ಇತ್ತು. ಇವಾಗ ಥರ ಅಷ್ಟು ಅಡಿಕ್ಷನ್ ಆ ಥರ ಇರಲಿಲ್ಲ. ಸೊ ಏನಂದರೆ ಇಂಪ್ಯಾಕ್ಟ್ ಹೆಂಗಾಗುತ್ತಂದರೆ, ಈ ಕಡೆ ಮಾಡ್ರನೈಸೇಷನು ಕೂಡ, ಆಮೇಲೆ ಈ ಕಡೆ ಇದು ಕೂಡ. ನೆಕ್ಸ್ಟ್ ಬರೋ ಜನ್ರೇಷನಿಗೆ ಅದು ಸಿಗಲ್ವಲ್ಲ ಅಂತ ಒಂದು ಬೇಜಾರು. ಆಮೇಲೆ ನಮಗೆ ಎಲ್ಲ ಆಗಿದ್ದು ಒಳ್ಳೆಯದು ಆ ಥರ ಅಂತ ಇದಾಗುತ್ತೆ.
ಸರ್, ಅಂದರೆ ಲ ಜಗತ್ತು ಎಷ್ಟು ಫಾಸ್ಟಾಗಿ ರನ್ ಆಗ್ತಾ ಇದೆ, ಮುಂದೆ ಹೋಗ್ತಾ ಇದೆಯೋ, ನಾವು ಹಿಂದೆ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ.
ಅನ್ಸ್
ಯಾಕೆ ಅಂತ ಹೇಳಿದ್ರೆ, ಈಗ ಒಂದು ಯಾವುದೋ ಒಂದು ಒಂದು ವಾಕ್ಯ ಬರೀಬೇಕು ಅಥವಾ ಏನೋ ಒಂದು ಬರಿಬೇಕು ಹೊಸದೇನೋ ಅಂತ ಅಂದಾಗ ನಾವೀಗ ನಾವು ಯೋಚನೆ ಮಾಡೋದು ಕಮ್ಮಿ ಆಗ್ತಾ ಇದೆ.
ಹೌದು.
ಏನು ಮಾಡ್ತೀವಿ, ಈಗ ಎ ಐ ಬಂದಿದೆ, ಹೊಸ ತಂತ್ರಜ್ಞಾನ ಬಂದಿದೆ, ಎಲ್ಲ ಬಂದಿದೆ.
ಹ್ಞೂ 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 ಹ್ಞೂ
ಅವಾಗೆಲ್ಲ ಒಂದು ಬರ್ಡೇ ಸೆಲೆಬ್ರೇಷನ್ ಇದೆ, ಇನ್ನೊಂದಿದೆ, ನಾವು ಏನೋ ಹುಟ್ಟುಹಬ್ಬಕ್ಕೆ ಒಂದು ಶುಭ ಕೋರ್ತಾ ಇದ್ದೀವಿ ಅಂತ ಅಂದಾಗ ನಾವೇ ಕುತ್ಕೊಂಡು ಯೋಚನೆ ಮಾಡ್ತಿದ್ವಿ, ಇವ್ರಿಗೆ ಏನು ಸೂಟೇಬಲ್ ಆಗುತ್ತೆ, ಏನು ಬರಿಬೇಕು ಅಂತ.
ಎಸ್ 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 ಖಂಡಿತ
ಅವಾಗ ನಮ್ಮ ನಾಲೆಜು ಎಷ್ಟಿದೆ ಅನ್ನೋದು ಗೊತ್ತಾಗ್ತಿತ್ತು, ನಮ್ಮ ಅಕ್ಷರದ ಜ್ಞಾನ ಎಷ್ಟಿದೆ ಅಂತ ಗೊತ್ತಾಗ್ತಿತ್ತು. ಬಟ್ ಈಗೇನಾಗಿದೆ ಅಂದರೆ ಎಲ್ಲ ಒಂದ್ಸಲ ಗೂಗಲ್ ಮಾಡಿದ್ರೆ ಎಲ್ಲ ಸಿಕ್ಬಿಡತ್ತೆ, ಅದನ್ನು ಯಥಾವತ್ತಾಗಿ ತೊಗೊಂಡು ನಾವು ಹಾಕ್ಬಿಡ್ತೀವಿ.
ಸಿಕ್ಬಿಡುತ್ತೆ. ನಿರಾಶೆ ಅನ್ಸಲ್ವಾ? ನಿರಾಶೆ ಅನಿಸ್ತಿದೆಯಾ ಬದುಕು?
ಹೌದು
ನಿರಾಶೆ ಅನ್ಸುತ್ತಾ?
ಕೆಲವೊಂದು ಸತಿ.
ಏನಪ್ಪ ಹಿಂಗೆ ಆಯಿತು, ದುಡ್ಡಿದೆ, ಎಲ್ಲ ಸಿಗುತ್ತೆ, ಪ್ರೀತಿ ಸಿಗ್ತಾ ಇಲ್ಲ. ನಿಮ್ಮ ಗೆಳತಿಯರು ನಿಮ್ಮ ಜೊತೆ ಮಾತಾಡಲ್ಲ. ಎಷ್ಟೋ ಸರಿ ನಿಮ್ಮ ಕವಿತೆ ಸಂಕಲನ ಬಂದಮೇಲೆ ನಿಮ್ಮ ಗೆಳತಿಯರನ್ನೇ ಮಾತಾಡ್ಸೋದು ಬಿಟ್ಬಿಡ್ತಾರೆ ನಿಮ್ಮನ್ನು. ಅನ್ಸಿದ್ಯಾ ಹಂಗೆ? ಹಂಗೆ ಅನ್ಸಿದ್ಯಾ?
ಹೌದು ಹೌದು, ಅನಿಸಿದೆ ಸರ್, ಅನಿಸಿದೆ.
ಆ ಥರ ಅನ್ಸುತ್ತಲ್ಲ ಭಾಳ ಸರಿ. ಈ ಇಡೀ ಆಧುನಿಕ ಜಗತ್ತು ಮಕ್ಕಳೇ, ನಿಮ್ಗೆ ಗೊತ್ತಿದ್ದಂಗೆ ಇಡೀ ಪ್ರಪಂಚ ಯುದ್ಧದ ಬೇಗೆಯಲ್ಲಿ ಬೀಳ್ತಾ ಇದೆ. ವಿಯೆಟ್ನಾಂ, ಕಾಂಬೋಡಿಯಾ, ಇಸ್ರೇಲ್, ಪ್ಯಾಲೆಸ್ಟೀನ್, ಭಾರತ್ ಪಾಕಿಸ್ತಾನ, ಯಾವ ಕ್ಷಣದಲ್ಲಿ ಚೀನಾ, ವಿಯೆಟ್ನಾಂ, ಈ ಥರದ್ದೊಂದು ನಿರಂತರವಾದ ಸಂಘರ್ಷಗಳು ನಡೀತಾ ಇದೆ. ಈ ಮನುಷ್ಯನ ದುರಾಶೆಯ ಕಾರಣಕ್ಕೆ ಈ ಥರ ಸಂಘರ್ಷಗಳು ನಡೀತಾ ಇರೋದು ನಮಗೆಲ್ಲರಿಗೂ ಗೊತ್ತಿದೆ. ಮನುಷ್ಯ ದುರಾಶೆ ಬೇಕೆಲ್ಲದೂ ಬೇಕು ಅನ್ನೋದು, ಅಧಿಕಾರ ಬೇಕು ಅನ್ನುವ ಕಾರಣಕ್ಕಾಗಿ. ನನ್ನ ಕಾವ್ಯ ಅಥವಾ ನನ್ನ ಸಾಹಿತ್ಯ, ನನ್ನ ಬರವಣಿಗೆ ಇಂಥ ವಿಕಾರಗಳಿಗೆ ಉತ್ತರ ನೀಡಬೇಕಲ್ವ? ನಿಮ್ಗೆ ಯಾವಾಗ ಈ ಥರದ ಕವಿತೆ ಬಿಟ್ಟು ಕತೆಗಳ ಬಗ್ಗೆ ಹೋಗ್ಬೇಕಂತ ಅನಿಸಿದ್ಯಾ? ಯಾವಾಗಾರು ಒಂದು ಕತೆ ಬರಿಬೇಕು, ಸಾಕು ಕವಿತೆ ಸಾಕು, ಇದನ್ನೊಂದು ಕಥೆಯಾಗಿ ಮಾಡೋಣ ಇದನ್ನ ಪರಿ ಅಂತ ಅನ್ಸಿದ್ಯಾ ರೀ? ಅದ್ಯಾ ಇದು ಅನ್ಸಿದ್ಯಾ ರೀ? ಇದು
ಕವಿತೆ ಸಾಕು ಅಂತ ಅನಿಸಿಲ್ಲ, ಅದನ್ನ ಅದ್ರ ಜೊತೆ ಕತೆ ಬರಿಬೇಕು ಅಂತ.
ಅನ್ಸಿದ್ಯಾ ಅನ್ಸುತ್ತೆ? ಕತೆ ಬರಿಬೇಕು ಅನ್ಸಿದ್ಯಾ?
ಅನ್ಸಿದೆ ಅನ್ಸಿದೆ.
ಏನು ಹುಟ್ಟಿದಾವ ಕತೆ?
ಹಾಂ, ಹುಟ್ಟಿದಾವೆ ಸರ್.
ಏನು ಬರಿಬೇಕು, ಏನು ಬರಿಬೇಕು ಈ ಮನುಷ್ಯರನ್ನ, ಈ ದುಷ್ಟರನ್ನ, ನನ್ನ ಜೊತೆಗಿದ್ದು ಮೋಸ ಮಾಡೋರನ್ನ, ಅಥವಾ ನನ್ನ ಎದುರಿಗೆ ಅಪ್ರಜ್ಞಾವಸ್ಥೆಯಲ್ಲಿರೋರನ್ನ ಏನು ಮಾಡಬೇಕು ಅನ್ಸುತ್ತೆ ಅಂಜುಮ್?
ಹೌದು ಸರ್.
ಈ ಪರಿವರ್ತನೆ ಮಾಡ್ಬೋದಾ ಅಂತ ಇರುತ್ತೆ ಜಗತ್ತಿಗೆ? ಏನಾರು ಪರಿವರ್ತನೆ ಮಾಡ್ಬೋದಾ?
ಮಾಡ್ಬೋದು ಸರ್. ಅವರು ಕೂತ್ಕೊಂಡು ಓದ್ತಾರೆ ಅಂತ ಹೇಳಿದ್ರೆ ಖಂಡಿತ ಮಾಡ್ಬೋದು ಸರ್.
ಅಲ್ಲ, ನಿಮ್ಗೆ ಈ ಈ ಬ್ರಹ್ಮಾಂಡ ಬೇಯ್ತಾ ಇದೆಯಲ್ಲ, ಇದನ್ನು ನಿಮ್ಮ ಸಾಹಿತ್ಯ, ನಿಮ್ಮ ಬರವಣಿಗೆ, ನಿಮ್ಮ ಚಿಂತನಾ ಕ್ರಮ ತಣ್ಣಗೆ ಮಾಡುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಆ ಥರದ್ದು ದೊಡ್ಡ ಭರವಸೆನ ಇಟ್ಕೊಂಡು ಬರೆಯುವಂಥ ಸಂದರ್ಭ ಈಗಿಲ್ಲ ಸರ್. ಯಾಕಂತಂದರೆ ಪುಸ್ತಕ ರೂಪದಿಂದ ಸಾಹಿತ್ಯ ಬೇರೆ ರೂಪವನ್ನು ಪ್ರವೇಶ ಮಾಡಾಗಿದೆ. ನಾವು ಎ I ಯುಗದಲ್ಲಿ ಕೂತ್ಕೊಂಡು ನಾವು ಎ ಐ ಮೂಲಕನೂ ಕೂಡ ಸಾಹಿತ್ಯನ ಬಿತ್ತರಿಸುವ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಮನುಷ್ಯರು ಯಾವುದಕ್ಕೆ ಹತ್ತಿರವಾಗಿರ್ತಾರೋ ಅದ್ರ ಮೂಲಕ ನಮ್ಮ ಆಲೋಚನೆಗಳನ್ನ ಕೊಟ್ಟರೆ ಅವ್ರಿಗೆ ಅದು ಬೇಗ ರೀಚ್ ಆಗತ್ತೆ. ನಾವು ಕೂತ್ಕೊಂಡು ಪುಸ್ತಕ ಬರಿತೀವಿ ಅನ್ನೋದನ್ನು ಎ ಐ ಮೂಲಕ ಹೇಳ್ಕೊಡುವಂಥ ಸಂದರ್ಭದಲ್ಲಿ ಕೂತ್ಕೊಂಡು ನಾವೇನೋ ತೀರಾ ಬದಲಾವಣೆ ಮಾಡ್ತೀವಿ ಅನ್ನೋ ಒಂದು ಹುಸಿ ನಂಬಿಕೆನ ಇಟ್ಕೊಂಡು ಬರೆಯೋಕ್ಕಾಗಲ್ಲ ಸರ್. ಇವಾಗ ಅದು ಬೇರೆ ರೂಪವನ್ನು ಪಡ್ಕೊಳ್ಳೋದು ತುಂಬ ಅನಿವಾರ್ಯ ಇದೆ ಸರ್.
ಅಂಜುಮ್, ಏನು ಅನಿಸ್ತಾ ಇದೆ?
ಅಂದರೆ ಈಗಿನ ಸಂದರ್ಭದಲ್ಲಿ ವಿಶ್ವವ್ಯಾಪ್ತಿಯಲ್ಲಿ ನಾನು ಚೇಂಜಸ್ ಮಾಡ್ತೀನಿ ಅಂತ ಹೇಳೋದ್ಕಿಂತ ನನ್ನ ಸುತ್ತಮುತ್ತಲ ಇರುವಂಥ ಸಿಚುವೇಶನ್ಗಳನ್ನು ನಾನು ಚೇಂಜ್ ಮಾಡುವಂಥ ಕೆಪಾಸಿಟಿ ನನ್ನ ಬರವಣಿಗೆ ಇದೆ ಅಂತ ಅಂದಾಗ ಅದನ್ನು ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ನಾನು ಬರೆದಿರುವಂಥ ಬರವಣಿಗೆಯನ್ನು ಓದಿ ಯಾರೋ ಒಬ್ಬರು ಅವರ ನೋವನ್ನು ಮರೀತಾರೆ. ಕೆಲವೊಬ್ಬರು ಆದಷ್ಟು ಸಮಯ ಓದುವಂಥ ಅಷ್ಟು ಸಮಯ ಅದರಲ್ಲಿ ಇನ್ವಾಲ್ವ್ ಆದಾಗ ಅವ್ರಿಗೆ ಬೇರೆದು ಯಾವುದೋ ಅವ್ರದ್ದು ಪರ್ಸ್ನಲ್ ಪ್ರಾಬ್ಲಮ್ಮು, ಬೇರೆದು ಯಾವುದೋ ವಿಷಯಗಳು ಯಾವುದೂ ನೆನಪಿಗೆ ಬರಲ್ಲ. ಇದು ಆಲ್ರೆಡಿ ನನಗೂ ಅನುಭವ ಆಗಿದೆ. ಯಾವುದೋ ಬುಕ್ಕನ್ನು ಓದುವಾಗ ನಾವು ಎಷ್ಟು ಇನ್ವಾಲ್ವ್ ಆಗಿಬಿಡ್ತೀವಿ ಅದರಲ್ಲಿ ಅಂತಂದರೆ, ಅಲ್ಲಿರುವಂಥ ಒಂದು ಯಾವುದೋ ಕ್ಯಾರೆಕ್ಟರ್ ನಾನೇ ಏನೋ ಅಂತ ಅನ್ಸ ಅನ್ಸಕ್ಕೆ ಸ್ಟಾರ್ಟ್ ಆದಾಗ ಆ ಇಡೀ ಬುಕ್ಕು ಎರಡು ನೂರು ಪೇಜ್ ಓದುವವರಿಗೂ ಎರಡು ಗಂಟೆ ಅಂತ ತೊಗೊಂಡ್ರೆ ಎರಡು ಗಂಟೆ ಪ್ರಪಂಚದಿಂದ ಒಂದು ಕೊಂಡಿಯನ್ನು ಕಳಚ್ಕೊಂಡು ನಾನು ಅದರಲ್ಲಿ ಇರ್ತೀನಿ.
ನಾನೇ ಅನ್ಸ್ ಕಲ್ತ್ಕೊಂಡಿರ್ತೀನಿ.
ನನ್ನ ಆತ್ಮತೃಪ್ತಿಗಾಗಿ ನಾನು ಓದಲೇಬೇಕು, ಹಾಗೆ ಬರೀಲೇಬೇಕು ಅನ್ಸ ಇಮ್ಯಾಜಿನೇಷನ್ ಅನ್ನೋದು ಏನಿದೆಯಲ್ಲ ಅದು ನಾಲೆಜ್.
ಅದು ಭ್ರಮೆ ಅನ್ಸಲ್ವಾ? ಎಷ್ಟರ ತನಕ ಇರ್ತೀರಿ ಎಷ್ಟೋ ತನಕ ಇರ್ತೀರಿ? ವಾಸ್ತವ ಜಗತ್ತಿಗೆ ಬರಬೇಕಲ್ಲ.
ನಾಲೆಜ್ ಬರಬೇಕು, ಆದರೆ ಇಮ್ಯಾಜಿನೇಷನಿಂದನೇ ಜೀವನ ನಡೀತಾ ಇರೋದು ಒಂದು ಕೆಲವು.
ನಾನು ಏನೋ ಜಗತ್ತನ್ನು ಬದಲಾಯಿಸ್ತೀನಿ ಅಂತ ನೀವು ಹೊರಡ್ತಿದ್ದಂಗೆ ಅಲ್ಲಿ ಪಕ್ಕದಲ್ಲಿದ್ದವ್ರು ಕೇಳ್ತಾರೆ, ಯಾವಾಗ ಮದುವೆ ಆಗ್ತೀಯ ಅಂತ ಕೇಳ್ತಾರೆ, ಅಥವಾ ಮದುವೆಯಾಗ ಹುಡುಗ ಕೇಳ್ತಾನೆ, ಅವನ ಸಂಪ್ರದಾಯ ಪ್ರಕಾರ ನೀನು ಇಲ್ಲ ಅಂತ ಹೇಳ್ತಾನೆ, ಅವಾಗೇನು ಮಾಡ್ತೀನಿ ನೀನು?
ಆ ಆ ಥರದ ಸವಾಲುಗಳನ್ನು ನಾನು ಎದುರಿಸಲೇಬೇಕಾಗತ್ತೆ.
ಸವಾಲಿದೆ, ಸವಾಲಿದೆ, ಇದೆ ಖಂಡಿತ.
ಯಾಕೆ ಅಂತ ಹೇಳಿದ್ರೆ, ಒಂದು ಸಮಾಜದಲ್ಲಿದ್ದೀವಿ ಅಂತ ಅಂದಮೇಲೆ ಅಲ್ಲೊಂದು ಒಂದಿಷ್ಟು ಕಟ್ಟುಪಾಡುಗಳು ಇದ್ದೇ ಇರ್ತವೆ, ಹೀಗೆ ಇರಬೇಕು ಅನ್ನೋದೆಲ್ಲ ಇದ್ದೇ ಇರುತ್ತೆ. ಆದರೆ ನಾನು ಅನ್ನೋದು ಒಂದು ಇದೆಯಲ್ಲ, ಅದನ್ನು ನಾನು ಕಾಪಾಡ್ಕೊಳ್ಬೇಕು ಅಂದರೆ ನನ್ನ ಮನಸ್ಸಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡಿ.
ನಾನು ಅನ್ನೋದು ಅಹಂಕಾರನ ಅಥವಾ ಅಭಿಮಾನನ?
ಅಲ್ಲ, ಅಭಿಮಾನ.
ಹಾಂ, ಒಂದು ಕಥನ ಜಗತ್ತು, ನನ್ನ ಕಥನ ಜಗತ್ತಿಗೆ ಎಂಟ್ರಿ ಆಗ್ಬೋದು, ಆ ಮೂಲಕ ನನ್ನ ಭಾವನೆಗಳನ್ನು ಇನ್ನಷ್ಟು ವಿಸ್ತರಿಸ್ಬೋದು. ಕವಿತೆಗಿಂತ ಕಥನ ಜಗತ್ತು ಸುಲಭ ಅಂತ ಅನಿಸಿದ್ಯಾ?
ಹೌದು ಸರ್, ಅನಿಸಿದೆ. ಕವಿತೆ ಕಟ್ಟುವಾಗ ತುಂಬ ಎಚ್ಚರಿಕೆ ವಹಿಸ್ಬೇಕು ಸರ್.
ಶಬ್ದ ಶಬ್ದನೂ ಇಂಪಾರ್ಟೆಂಟ್.
ಶಬ್ದನೂ ಇಂಪಾರ್ಟೆಂಟು. ಆಮೇಲೆ ಕೂತ್ಕೊಂಡು ಓದುಗ ಓದ್ತಾರಲ್ಲ, ಓದುಗರ ಮನಸ್ಸಿಗೆ ನಾವು ತಟ್ಟೋ ಥರ ಬರಿತೀವಿ ಅಂತ ಹೇಳಿದ್ರೆ ತುಂಬ ಸರಳ ಕನ್ನಡವನ್ನು ಬಳಸೋದು ತುಂಬ ಮುಖ್ಯ ಆಗತ್ತೆ. ನನಗೆ ಇತ್ತೀಚಿನ ಕೆಲವೊಬ್ಬರು ಹೇಳೋದೇನೆಂದರೆ, ನೀವು ತುಂಬ ಕ್ಲಿಷ್ಟ ಪದಗಳನ್ನು ಬಳಸ್ತೀರಾ, ಅದು ನನಗೆ ಅರ್ಥ ಆಗದೆ ಹೋಗ್ಬೋದು, ಏನು ಹೇಳ್ತಿದ್ದೀರಾ ಅಂತಲೇ ಅರ್ಥ ಆಗಲ್ಲ, ಒಂದು ಡಿಕ್ಷನರಿ ಕೊಡಿಸ್ಬಿಡಿ ನನಗೆ ಅಂತ ಹೇಳಿದವರು ಕೂಡ ಇದ್ದಾರೆ. ಅದೇ ಕತೆ ಬರೆಯುವಾಗ ನಾನು ತುಂಬ ಸುಲಭವಾದ ಕನ್ನಡದಲ್ಲಿ ಅರ್ಥ ಮಾಡಿಸ್ತೀನಿ ಅಂತ ಹೇಳಿದ್ರೆ ಕವಿತೆಗಿಂತ ಕತೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತಲ್ಲ, ಕತೆನೇ ಬರಿಬೋದು. ಆದರೆ ನಮಗೇನಂತ ಹೇಳಿದ್ರೆ ಯಾವುದಾದ್ರೂ ಒಂದು ವಿಷಯವನ್ನು ಹೇಳುವ ಧಾವಂತ ಇರಬಾರ್ದು. ಧಾವಂತ ಇದ್ದಾಗ ಕವಿತೆ ಹುಟ್ಕೊಳ್ಳುತ್ತೆ. ಅದೇ ನನಗೆ ತುಂಬ ತಾಳ್ಮೆ ಇದೆ, ಕೂತು ಬರೆಯಬಲ್ಲೆ ಅಂದಾಗ ಕತೆ ಹುಟ್ಕೊಳ್ಳುತ್ತೆ, ಕಾದಂಬರಿ ಹುಟ್ಕೊಳ್ಳುತ್ತೆ, ಒಂದು ಲೇಖನ ಹುಟ್ಕೊಳ್ಳುತ್ತೆ. ಅದು ನಿಜವಾಗ್ಲೂ ಜಗತ್ತಿಗೆ ಬೇಕು ಸರ್. ಕತೆ ಆಗಿರ್ಬೋದು, ಕ ಲೇಖನ ಇರ್ಬೋದು, ಅದೆಲ್ಲದೂ ಕೂಡ ಬೇಕೇ ಬೇಕು.
ರಿದಾ, ನಾಳೆಗೆ ನಿನ್ನನ್ನು ಚಂದ್ರಲೋಕಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ.
ಇಮ್ಯಾಜಿನೇಷನ್ ಅಲ್ಲ,
ಇಡಬೇಕಲ್ಲ ಹೆಜ್ಜೆನ, ಇಡ್ತೀಯೋ ಇಲ್ಲೋ ಹೆಜ್ಜೆನ? ಅದೇನೋ ಭಾಳ ಚಂದ ಇದೆ, ಹಿಂಗೆ ಇಡಬೇಕು ಅನ್ಸುತ್ತಾ ಅಥವಾ ಹೋಗಿ ಏನಾರು ತಗೊಬರ್ಬೇಕು ಅಂತ? ಏನು ತಗೊಬರ್ತೀಯ ಚಂದ್ರನ ಹತ್ರ ಹೋಗಿ? ಏನು ಕೇಳ್ಕೊಬರ್ತೀಯ?
ಅದ್ರ ಒಂದು ಪೀಸ್ ತಗೊಂಬರ್ತೀನಿ.
ಏನು ಕೇಳ್ಕೊಳ್ತೀಯ ಚಂದ್ರನನ್ನು? ಕೊಡು ಅಂತ ಕೇಳ್ತೀಯಾ, ಕದ್ಕೊಬರ್ತೀಯಾ ಅಥವಾ
ಚಂದ್ರ ನಾನ್ ಲಿವಿಂಗ್ ಅಲ್ವಾ?
ನೋ ಕೇಳೋಣ, ಮಾತಾಡ್ಸೋಣ ನೋಡೋಣ. ಒಂದು ಮಲ್ಲಿಗೆ ಹೂ ಮಾತಾಡುತ್ತೆ ಅಂತ ನೀನು ಕಲ್ಪನೆ ಮಾಡಿ ಬ್ಲಾಸಮ್ ಅಂತ ಬರೀತೀಯ ಅನ್ನೋದಾದ್ರೆ ಚಂದ್ರ ಯಾಕೆ ಮಾತಾಡಬಾರ್ದು?
ಚಂದ್ರ ಕೊಡಲ್ಲ, ಯಾಕಂದ್ರೆ ಅದು ಸರ್ಕಲ್ ಶೇಪ್ ಇದೆ. ಅದು ಸರ್
ಏನೋ ರಿದಾ ಮುಗ್ಧವಾಗಿ ಕೇಳಿದ ಅಂತ ಕೊಟ್ಬಿಟ್ರೆ ಹಂಗೆ ಅನ್ಸಿದ್ಯಾ ಮಗ? ಯಾವಾಗಾದ್ರೂ ಚಂದ್ರಲೋಕಕ್ಕೆ ಹೋಗ್ಬೇಕು ಅಂತ ಅನ್ಸಿದ್ಯಾ? ನಾನು ತಿಸ್ಕೊಬರ್ಬೇಕು ಅಂತ ಅನ್ಸಿದ್ಯಾ?
ಇಲ್ಲ.
ಹಂಗೆ ಅನ್ಸಿಲ್ವಾ? ಆ ಥರ ಕಲ್ಪನೆ ಇಲ್ವಾ? ಯಾಕಂದ್ರೆ ಅಂಜುಮ್ ವರದಾ ನದಿ ತೀರದಲ್ಲಿ ಅಡ್ಡಾಡ್ತಾಳೆ.
ಇಲ್ಲ.
ಆ ವರದಾ ನದಿ ತೀರದ ಅಡ್ಡಾಡುವಾಗಲೆಲ್ಲ ಕದಂಬರು ಯಾರಾದ್ರೂ ಸಿ ವಂಶಸ್ಥರು ಯಾರು ಕಂಡು ಬಾ ಅಂಜುಮ್ ಅಂತ ಕರೆದ್ರೆ ಹೊಂಟ್ಬಿಡ್ತಾಳವಳು. ಇದಕ್ಕಿಂತ ದೊಡ್ಡ ಜಗತ್ತಿನ ಯಾವ್ದಾರು ಇದೆಯಾ ಅಂತ. ಏನು ಅಂಜುಮ್ ಸಿಕ್ಕ ಏನು ಸ್ಮಿತ ಅಲ್ವಾ?
ಹೌದು.
ಸತ್ಯಕ್ಕೆ ಬಂದು ಕರೆದ್ರೆ ಬೇಡ ಅನ್ನೋಕ್ಕಾಗತ್ತಾ? ಅಥವಾ ಅಲ್ಲಮ ಪ್ರಭು ಬಂದವನು ಇದ್ದಕ್ಕಿದ್ದಂಗೆ ವಿಸ್ಮಿತ ಅಂದರೆ ಹೆಂಗಾಗಿರ್ಬೋದು?
ಓ, ಬೆ ಎಲ್ಲ ಬೆಡಗೆಲ್ಲ ಇಲ್ಲೇ ಬಂದು ಕೂತಿದೆ, ಬೆರಗು ಎಲ್ಲ ಇಲ್ಲೇ ಬಂದು ಕೂತಿದೆ ಅನ್ಸ್ಬಿಡತ್ತೆ ಸರ್.
ಮಕ್ಕಳೇ, ನಮ್ಮ ನಾವು ನಿರೀಕ್ಷಿರ್ತಿರುವಂಥ ಸಮಾಜಕ್ಕೂ ನಾವು ಬರಿತಾ ಇರುವ ಬರಹಕ್ಕೂ ಕೊಂಡಿ ಇಲ್ಲ ಇವತ್ತು, ಕೊಂಡಿ ಕಳಿಸ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಬರವಣಿಗೆ ಹೇಗಿರಬೇಕು ಅಂತ ನೀವು ಕಲ್ಪನೆ ಮಾಡ್ಕೊಂಡಿದ್ದೀರಿ?
ಪರಿಪೂರ್ಣವಾಗಿ ಯಾವುದೋ ಒಂದು ಸಮಸ್ಯೆ ಇದೆ, ಏನೋ ಒಂದಿದೆ ಸಮಾಜದಲ್ಲಿ, ಅದನ್ನು ನಾನು ತೆಗೆದು ಹಾಕ್ಬಿಡ್ತೀನಿ ಅಂತ ಅಲ್ಲ. ನನ್ನ ಬರವಣಿಗೆ ಯಾವ ರೀತಿ ಇರಬೇಕು ಅಂದರೆ ಎದುರುಗಡೆ ಇದ್ದವರು ಓದಿ ಇದರಿಂದ ಏನಾದರೂ ಚೇಂಜಸ್ ಆಗ್ತಾ ಇದೆ ಅಂತ ಅವ್ರ ಮನಸ್ಸಲ್ಲಿ ಅನಿಸ್ಬೇಕು. ಅಂದರೆ ಈಗ ಯಾವುದೋ ಒಂದು ಸಮಸ್ಯೆ ಇದೆ ಅಂತ ಅಂದಾಗ ಆ ಸಮಸ್ಯೆ ಬಗ್ಗೆ ನಾನು ಬರೆದಾಗ ಆ ಸಮಸ್ಯೆಗೆ ಒಂದೇ ಸಲ ಪರಿಹಾರ ಸಿಕ್ಕೇ ಬಿಡುತ್ತೆ ಅಂತಲ್ಲ, ಆ ಪರಿಹಾರಕ್ಕೆ ಒಂದು ಕೊಂಡಿಯಾಗಿ ನನ್ನ ಬರವಣಿಗೆ ಕೆಲಸ ಮಾಡಿದ್ರೂ ನಾನು ಬರೆದಿದ್ದು ಸಾರ್ಥಕ ಅನಿಸುತ್ತೆ.
ಈ ಹುಡುಗ ಬಂದ್ಬಿಟ್ರೆ ಇದ್ದಕ್ಕಿದ್ದಂಗೆ ಕಾಡುವ ಹುಡುಗ ಕನಸಾಗಿರ್ಲಿಲ್ಲ, ಕನಸಾಗಿರ್ಲಿಲ್ಲ, ಕನಸಾಗಿರ್ಲಿಲ್ಲ ಅಷ್ಟಾ. ನಮ್ಮ ನಗುವನ್ನು, ನಮ್ಮ ಸಂತೋಷವನ್ನು, ನಮ್ಮ ಸಂಭ್ರಮವನ್ನು ಆಧುನಿಕ ಜಗತ್ತು ಕಸ್ಕೋತಿದೆ. ತುಟಿ ಅಂಚಿನ ನಗು ಕ್ಕೆ ಹಂಬಲಿಸ್ತಾ ಇದ್ದೀರಾ ಅಥವಾ ಅದು ಮತ್ತೆ ಉಳಿಸ್ಕೊಳ್ಳೋಕೆ ಪ್ರಯತ್ನ ಹೇಗೆ ಮಾಡ್ತೀರಿ?
ಕವಿತೆಗಳ ಮೂಲಕ ಸರ್.
<laughs> ರಿದಾ, ಬ್ಲಾಸಮ್ಸ್ ಆ ಹೂ ಬಿಡೋದಕ್ಕೂ ಕಷ್ಟ ಆಗಿದೆಯಲ್ಲಮ್ಮ, ಹೆಂಗೆ ಹೂವನ್ನು ಅರಸ್ತಿದ್ಯಾ?
ನಾನು ನನ್ನ ಪೋಯಮ್ಸ್ ಮೂಲಕ ಸರ್ಚ್ ಮಾಡ್ತಿದ್ದೀನಿ. Blossoms just it's not just a flower, it's everything you think in mind. And ಇವಾಗ ನಾನು ಹೇಗಂದರೆ ನನ್ನ ವರ್ಡ್ಸನ್ನ ಪೋಯಮ್ ಆಗಿ ಬ್ಲೂಮ್ ಮಾಡ್ತೀನಿ. ಸೊ ಆ ಥರ.
ಮೂರು ಜನ ಕವಿಗಳನ್ನು ಇಟ್ಕೊಂಡು ಒಂದು ಸಣ್ಣ ಚರ್ಚೆಗೆ ಹೋಗಿದ್ದೀನಿ. ತುಂಬ ಹಳ್ಳಿಗಾಡಿನಿಂದ ನಗರದಿಂದ ಬಂದಂಥ ಎರಡೂ ಪರಿಸರದಿಂದ ಒಳಗೊಂಡ ಕವಿಗಳು ಭವಿಷ್ಯದಲ್ಲಿ ಅದಮ್ಯವಾದಂಥ ಕಲ್ಪನೆಗಳನ್ನು, ದಿಟ್ಟವಾದ ಗುರಿಗಳನ್ನು, ಸ್ಪಷ್ಟವಾದ ಹೆಜ್ಜೆಗಳನ್ನು ಇಟ್ಕೊಂಡು ಕವಿತೆ ಬರೆಯೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಈ ಕವಿತೆ ಮುಂದೆ ಒಂದು ಬಹುದೊಡ್ಡ ಬದಲಾವಣೆಗೆ ಅಥವಾ ಬಹುದೊಡ್ಡ ಚಿಂತನೆಗೆ ಹಚ್ಚಲಿ ಅಂತ ನಾನು ನಿರೀಕ್ಷೆ ಮಾಡ್ತಿಲ್ಲ. ಅದರ ಬದಲಿಗೆ ಹಕ್ಕಿಯ ಹಾಡಿಗೆ ತಲೆದೂಗುವ ಹೂವು ನಾನಾಗುವ ಆಸೆ ಅನ್ನೋ ಹಾಗೆ ಹಕ್ಕಿಯ ಹಾಡಿಗೆ ತಲೆದೂಗುವ ಕಾವ್ಯ ಸೃಷ್ಟಿಯಾಗಲಿ, ಆಕಳ ಕೊರಳಿನ ಗಂಟೆ ಗಂಟೆಯ ಸದ್ದಿನಂಥ ಕಾವ್ಯ ಹುಟ್ಟಲಿ ಅಂತ ನಾನು ಬಯಸ್ತೀನಿ. ಈ ಚರ್ಚೆಯಲ್ಲಿ ಭಾಗವಹಿಸೋದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you sir.